ಸೊ ಇದೊಂಥರ ಸ್ಪೆಷಲ್, ಯಾಕಂದ್ರೆ ನಾನಂತೂ ಇದುವರೆಗೆ ಎಲ್ಲೂ ಕೂಡ ಎಷ್ಟೊಂದು ಕಾಲೇಜ್ಗಳಿಗೆ ಹೋಗಿದ್ದೀನಿ, ಎಷ್ಟೊಂದು ಸ್ಕೂಲ್ಗಳಿಗೆ ಹೋಗಿದ್ದೀನಿ, ನಾನಂತೂ ನೋಡಿಲ್ಲ. ಇಲ್ಲಿ ಕಂಪ್ಲೀಟ್ಲಿ ಸ್ಪೆಷಲ್ ಆಗಿದೆ. ಒಂದು ವಿದ್ಯಾಸಂಸ್ಥೆ ಅಂದ್ರೆ ಇವತ್ತಿನ ದಿನದಲ್ಲಿ ಖಾಲಿ ವಿದ್ಯೆಯನ್ನ ಹೇಳ್ಕೊಡೋದು, ಅವನು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನ ಪಡಿಬೇಕು, ಅವ್ನ ರ್ಯಾಂಕ್ ಬರಬೇಕು, ಇಷ್ಟು ಮಾತ್ರ ಇದೆ. ಇಷ್ಟನ್ನೆಲ್ಲ ಯಾಕೆ ಮಾಡ್ಬೇಕು?
ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ರಮೇಶ್ ಶೆಟ್ಟಿ ಅವರು 30 ವರ್ಷಗಳ ಅನುಭವವನ್ನು ಹೊಂದಿದ್ದಾರೆ ಶಿಕ್ಷಣ ಕ್ಷೇತ್ರದಲ್ಲಿ. ಅವರ ಜೊತೆಗೆ ಇರುವಂತಹ ನಮ್ಮ ಭರತ್ ಸರ್ ಇರ್ಬೋದು ಅಥವಾ ನಮ್ಮ ಪ್ರತಾಪ್ ಸರ್ ಇರ್ಬೋದು, ಇವರು ಎಲ್ಲರೂ ಕೂಡ ಶೈಕ್ಷಣಿಕ ಹಿನ್ನೆಲೆಯಿಂದಲೇ ಬಂದವರಾಗಿದ್ದಾರೆ. ಈ ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿ 3ನೇ ತರಗತಿಯಿಂದ PUC ವರೆಗಿನ ಮಕ್ಕಳು ಕೂಡ ಇದ್ದಾರೆ. ಅವರಿಗೆ ನಾವು ಒಂದು ಅತ್ಯುತ್ತಮ ಶಿಕ್ಷಣದ ಜೊತೆಗೆ ಶಿಸ್ತು ಹಾಗೆ IIT NEET foundation ಕೋರ್ಸ್ಗಳ ಬಗ್ಗೆ ಕೋಚಿಂಗ್ ಇರ್ಬೋದು, ಇದನ್ನ ನಾವು ಪ್ರೈಮರಿಯಿಂದನೇ ಅವರಿಗೆ ಕೊಡ್ತಾ ಬರ್ತಾ ಇದ್ದೇವೆ. ಸೊ ಅದರ ಜೊತೆಗೆ ಈಗಿನ ಮಕ್ಕಳು ಏನಾಗಿದ್ದಾರೆ ಅಂತ ಕೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಸಮಯವನ್ನ ಹಾಳು ಮಾಡ್ತಾ ಇದ್ದಾರೆ. ನಮ್ಮ ಭಾರತದ ಆಚಾರ ವಿಚಾರ, ಸಂಸ್ಕೃತಿ, ಸಂಪ್ರದಾಯ, ಆಚರಣೆಗಳು, ನಮ್ಮ ಹಿರಿಯರ ಬಗ್ಗೆ ಇರುವಂತಹ ಒಂದು ಗೌರವ, ಅವರ ಹಿನ್ನೆಲೆ ಹೇಗೆ, ಇದನ್ನೆಲ್ಲ ತಿಳಿಸ್ಕೊಡುವಂತಹ ಕೆಲಸವನ್ನ ನಾವು ಈ ಕಾರ್ಯಕ್ರಮಗಳ ಮೂಲಕ ಮಾಡ್ತೇವೆ.
ಮಕ್ಕಳೆಲ್ಲ ಇದನ್ನ ನೋಡಿ ಒಂಥರ ಖುಷಿ ಆಗ್ತಾರೆ, ಜೊತೆಗೆ ಅವರಿಗೊಂದು ಎಕ್ಸ್ಟ್ರಾ ಒಂದು ಎನರ್ಜಿ ಬರುತ್ತೆ ಅನ್ಸುತ್ತೆ.
ಶಿಕ್ಷಣದ ಜೊತೆಗೆ ಮಕ್ಕಳ ಒಳ್ಳೆ ಮನಸ್ಸು ಕಟ್ಟುವಂತ ಉದ್ದೇಶ.
ಹೌದು ಹೌದು.
ಇದು ಭಾರತೀಯ ಸಂಸ್ಕೃತಿಯ ನಶಿಸಿ ಹೋಗುತ್ತಿರುವಂತ ಎಲ್ಲ ಆಚಾರ ವಿಚಾರಗಳನ್ನು ಮತ್ತೆ ಇಂತಹ ಪರಿಕರಗಳನ್ನು ಮಕ್ಕಳಿಗೆ ಪರಿಚಯ ಮಾಡಿಕೊಟ್ಟು ಮುಂದೆ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಹೋಗುವಂತ ಉದ್ದೇಶಕ್ಕೆ ಶಿಕ್ಷಣದ ಜೊತೆಗೆ ಮಾಡುವಂತ ಕಾರ್ಯ ಇದು.
Yes yes yes.
ಓದಿನ ಕಡೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಒಂದು ಮೋಟಿವೇಶನ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ.
Yes yes yes.
ಬಟ್ ಇದನ್ನು ನೋಡಿದಾಗ ಓ, ಹಿಂದಿನ ಕಾಲದವರು ಇಷ್ಟಿಷ್ಟು
ನಾಲೆಜ್ ಸಿಗ್ತದೆ.
ವಾ, ಹೌದು.
ಮಾಡ್ತಾ ಇದ್ರು, ಹೀಗೆ ಮಾಡ್ತಾ ಇದ್ರು ಅನ್ನುವಂಥದ್ದು ಅವರಿಗೆ ಒಂದು ಮನಸ್ಸಲ್ಲಿ ಖಂಡಿತ ಬರ್ತದೆ ಅನ್ನುವಂಥದ್ದು ನಮ್ಮ ಒಂದು.
ಎಸ್, ಹೌದು. ಮಕ್ಕಳು ಓದೋದು ಮಾತ್ರ ಅಲ್ಲ, ಜೊತೆ ಜೊತೆಗೆ ಈ ತರದ್ದು ಕೂಡ ಅವರು ತಿಳ್ಕೋಬೇಕು, ಈ ತರ ಆಕ್ಟಿವಿಟೀಸ್ ಗಳಲ್ಲಿ ಅವರು ಭಾಗಿಯಾಗಬೇಕು ಅನ್ನುವ ಮುತುವರ್ಜಿಯನ್ನ ಇವ್ರು ಇಟ್ಕೊಂಡಿದ್ದಾರೆ. ಸೊ ಒಂದೊಂದು ಒಂದೊಂದು ಕತೆ ಹೇಳ್ಬಹುದು, ಆದ್ರೆ ಒಂದು ಗ್ಲಾನ್ಸ್ ಆಗಿ ನಾವು ಕೆಲವೊಂದನ್ನ ತೋರಿಸೋ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡೋಣ ಸರ್. ಈ ಒಂದು ಸ್ಕೂಲ್ಗೆ ಅಥವಾ ಇಲ್ಲಿರುವಂತಹ ಕಾಲೇಜ್ಗೆ ನೀವೇನಾದ್ರೂ ನಿಮ್ಮ ಮಕ್ಕಳನ್ನ ಸೇರಿಸ್ಬೇಕು ಅಂತ ಹೇಳಿದ್ರೆ ಒಂದು ನಂಬರ್ ಕಾಣಿಸ್ತಿದೆಯಲ್ಲ, ಅದನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಇವರೇ ನಿಮಗೆ ಕೊಡ್ತಾರೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಈ ನಡು ರಾತ್ರಿಯಲ್ಲಿ ಇವರೇನು ವಿಡಿಯೋ ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ. ನೋಡಿ, ನನ್ನ ಹಿಂದೆ ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ ಅವರ Vidyaranya ಲಿಟ್ಲ್ ಸ್ಕೂಲ್ ಅವರ ದೀಪಾವಳಿ ಆಚರಣೆ ಈಗಷ್ಟೇ ಮುಗ್ದಿರೋದು ನಿಮ್ಗೆ ಕಾಣಿಸ್ತಿರ್ಬೋದು. ಕೇವಲ ಇದು ಮಾತ್ರ ಅಲ್ಲ, ನೋಡಿ ಆ ಕಡೆ ನೋಡಿ, ಸುಮಾರು ಸಾವಿರಾರು ಜನ ಊಟ ಮಾಡ್ತಾ ಇದ್ದಾರೆ. ಅದರಲ್ಲಿ ಮಕ್ಳಿರ್ಬೋದು, ಪೇರೆಂಟ್ಸ್ ಇರ್ಬೋದು, ಊರ್ನವ್ರು ಇರ್ಬೋದು, ಅಷ್ಟು ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಈಗ ಇದು ಮಾತ್ರ ಅಲ್ಲ, ಇಲ್ಲಿ ಒಂದು ಸ್ಪೆಷಲ್ ಇವೆಂಟ್ ಇದು. ಯಾವ ಸ್ಕೂಲಲ್ಲೂ ನಾನಂತೂ ಇದುವರೆಗೂ ನೋಡಿಲ್ಲ ಇದನ್ನ. ಈ ದೀಪಾವಳಿ ಆಚರಣೆ ಈ ಭಾಗದಲ್ಲಿ, ಅಂದ್ರೆ ಕರಾವಳಿ ಭಾಗ, ಈಗ ನಾನು ಸದ್ಯಕ್ಕಿರೋದು Kundapura ದಲ್ಲಿ. ಇಲ್ಲಿ ತುಳಸಿ ಪೂಜೆ ಇರ್ಬೋದು, ಗೋಪೂಜೆ ಇರ್ಬೋದು, ಜೊತೆಗೆ ಈ Kundapura ದ ಸುತ್ತಮುತ್ತ ಭಾಗದಲ್ಲಿ ಈ ಹಿಂದಿನವರು, ಹಿಂದಿನ ತಲೆಮಾರಿನವರು ಏನ್ ಕೆಲವೊಂದು ವಸ್ತುಗಳನ್ನ ಇಟ್ಟಿದ್ದಾರೆ, ಅವೆಲ್ಲ ವಸ್ತುಗಳನ್ನ ಅಲ್ಲಿ ಕ್ರೋಢೀಕರಿಸಿ ಒಂದೇ ಕಡೆ ಇಟ್ಟಿದ್ದಾರೆ. ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಬೇಕು ಅಂತಾನೆ ಈ ಒಂದು ಸ್ಪೆಷಲ್ ಎಪಿಸೋಡ್ ಅನ್ನ ಮಾಡ್ತಾ ಇರೋದು. ಇಲ್ಲಿ ಇಡೀ ಆಡಳಿತ ಮಂಡಳಿಯವರು ನನ್ನ ಜೊತೆಗಿದ್ದಾರೆ. ಸಮಯ ಕೊಟ್ಟಿದ್ದಕ್ಕೆ, ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದ. ನಾವು ಈಗಾಗಲೇ ನಿಮ್ಮ Vidyaranya ಸ್ಕೂಲ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದೀವಿ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ. ಅಲ್ಲಿ ನಾವು ಕೆಲವೊಂದು ವಿಚಾರವನ್ನ ಹೇಳಿದ್ವಿ, ಹಿಂಗಾಗುತ್ತೆ ಆಚರಣೆ, ಹಂಗಾಗುತ್ತೆ, ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಆದ್ರೆ ಅದು ಮಾಡೋದು ನಿಜಾನ ಅಂತ ನೋಡೋದಕ್ಕೆ ಈ ರಾತ್ರಿ ಇಲ್ಲಿಗೆ ಬಂದಿರೋದು ನಾನು. ಸೊ ಈಗ ತೋರ್ಸೋಣ, ನಮ್ಮ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿಯನ್ನ ನೀವು ಕೊಡ್ಬೇಕು ಅಂತ ಅನ್ಕೊಂತೀನಿ. ಫಸ್ಟ್ ಮೊದಲಿಗೆ ತುಳಸಿ ಕಟ್ಟೆ, ಇಲ್ಲಿ ಏನೆಲ್ಲ ಆಯ್ತು ಇವತ್ತು ಅನ್ನೋದನ್ನ ಹೇಳಿ.
ನಮಸ್ತೆ. ಈ ಸುಜ್ಞಾನ್ ಎಜುಕೇಶನಲ್ ಟ್ರಸ್ಟ್ ನ ಮುಖ್ಯಸ್ಥರೆಲ್ಲ ಇಲ್ಲೇ ಇದ್ದಾರೆ.
ಹೌದು.
ಇವರ ಒಂದು ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಆಧುನಿಕ ಯುಗದಲ್ಲಿ ಈ ಯುವ ಪೀಳಿಗೆಗೆ, ನಮ್ಮ ಯುವಕರಿಗೆ ನಮ್ಮ ಭಾರತೀಯ ಸಂಸ್ಕೃತಿ ಅಥವಾ ಆಚರಣೆಗಳು, ಸಂಪ್ರದಾಯಗಳು ಏನಿವೆ ಅದನ್ನ ತೋರಿಸ್ಬೇಕು. ಈಗಿನ ಆಧುನಿಕ ಯುಗದಲ್ಲಿ, ಈ ವಾಟ್ಸಪ್, ಇನ್ಸ್ಟಾಗ್ರಾಮ್ ಯುಗದಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಅರಿವಿಲ್ಲ.
ಹೌದು.
ಅದನ್ನ ತಿಳಿಸ್ಬೇಕು ಅಂತ ಒಂದೇ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಮುಖ್ಯಸ್ಥರು ನಮ್ಮದೇ ಸ್ಕೂಲ್ನಲ್ಲಿ ಈ ರಾತ್ರಿಯಲ್ಲಿ ತುಳಸಿ ಪೂಜೆ ಹಾಗೆ ಗೋಪೂಜೆ ಮಾಡಿದ್ದಾರೆ.
ಓಕೆ.
ಹಾಗೆ ಹಳೆಯ ವಸ್ತುಗಳ ಪ್ರದರ್ಶನವನ್ನ ಮಾಡಿದ್ದಾರೆ.
ಇಲ್ಲೊಂದು ಕಂಬ ಇದೆ, ಏನದು?
ಇದು ಬಲೀಂದ್ರ ಪೂಜೆ ಅಂತ. ಈಗ ದೀಪಾವಳಿಯನ್ನ ನಮ್ಮ ದೇಶದಲ್ಲಿ ಸತತ 3 ದಿನಗಳ ಕಾಲ ಆಚರಣೆಯನ್ನ ಮಾಡ್ತಾರೆ.
ಓಕೆ. ಓಕೆ.
ಮೊದಲನೇ ದಿನ ಅದು ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ.
ಓಕೆ.
ಆವತ್ತು ಶ್ರೀಕೃಷ್ಣ ದೇವರು ನರಕಾಸುರನನ್ನ ವಧಿಸಿ ಸತ್ಯಭಾಮೆ ಸಹಿತರಾಗಿ ಆ ನರಕಾಸುರ ಬಂಧಿಸಿದಂತಹ 16,000 ಯುವತಿಯರನ್ನ ಬಂಧನದಿಂದ ಬಿಡುಗಡೆ ಮಾಡಿ ಅವರಿಗೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿದ ದಿವಸ.
ಓಕೆ. ಓಕೆ.
ಸೊ ಆ ದಿನದ ನೆನಪಿಗೋಸ್ಕರ ನಾವು ನರಕ ಚತುರ್ದಶಿಯನ್ನ ಆಚರಣೆ ಮಾಡ್ತೇವೆ.
ಹೌದು ಹೌದು.
ಎರಡನೇ ದಿವಸವಾದಂತಹ ಆ ಅಮಾವಾಸ್ಯೆಯಂದು ಹಿಂದೆ ಸಮುದ್ರ ಮಥನದ ಕಾಲದಲ್ಲಿ ಲಕ್ಷ್ಮಿ ಉದ್ಭವ ಆದಂತಹ ದಿವಸ.
ಓಕೆ.
ಸೊ ಆ ದಿವಸವನ್ನ ಆ ಲಕ್ಷ್ಮೀ ದೇವಿಯನ್ನು ನೆನಪಿಸ್ಕೊಳ್ಳಿಕ್ಕೆ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ತೇವೆ.
ಓಕೆ.
ಸೊ ಹಾಗೆ ಆ ಮೂರನೇ ದಿವಸದಲ್ಲಿ ಹಿಂದೆ ವಿಷ್ಣು ವಾಮನಾವತಾರದಲ್ಲಿ ಈ ಬಲಿ ಚಕ್ರವರ್ತಿ, ನೀವು ಹೆಸರು ಕೇಳಿರ್ಬೋದು, ಅವನ ಹತ್ರ ದಾನವನ್ನ ಬೇಡಲಿಕ್ಕೆ ಹೋದಾಗ ಜಾಗ ಸಿಗದೆ ಮೂರನೇ ಹೆಜ್ಜೆಯನ್ನ ಆ ಬಲಿಯ ತಲೆ ಮೇಲೆ ಇಡ್ತಾರೆ ಅಲ್ವಾ?
ಹೌದು. ಇಟ್ಟಿದ್ದು. ಹೌದು.
ಸೊ ಹಾಗೆ ತಲೆ ಮೇಲೆ ಇಟ್ಟು ಪಾತಾಳ ಲೋಕಕ್ಕೆ ತಳ್ತಾರೆ.
ಹೌದು.
ಸೊ ಆಮೇಲೆ ಅದೇ ವಿಷ್ಣುವಿನ ಒಂದು ವರಪ್ರಸಾದದಿಂದ ಅವನು ಪುನಃ ಭೂಲೋಕಕ್ಕೆ ಮರಳಿ ಬರ್ತಾನೆ.
ಹ್ಮ್ ಹ್ಮ್.
ಸೊ ಆ ಒಂದು ದಿವಸದ ನೆನಪಿಗೋಸ್ಕರ ನಾವು ಈ ಬಲೀಂದ್ರ ಪೂಜೆಯನ್ನ ಮಾಡ್ತೇವೆ.
ಇದು ಮೇಟಿ ಕಂಬ ಅಂತ ಕರಿತೀವಲ್ಲ ಈ ಊರ್ ಕಡೆ, ನಮ್ಮ ಊರ್ ಕಡೆ.
ಹೌದು, ನಮ್ಮಲ್ಲಿ ವ್ಯವಸಾಯವನ್ನ ಮಾಡ್ತಾರೆ, ಭತ್ತವನ್ನ ಬೆಳಿತಾರೆ, ಉಪಯೋಗಿಸ್ತಾರೆ.
ಹಾ ಹಾ. ಹೌದು. ಇದಕ್ಕೀಗ ಪೂಜೆ ಆಯ್ತು, ಎಲ್ಲ ಮಕ್ಕಳು ಮಾಡಿರುವಂತದ್ದಲ್ವಾ ಇದು ಪೂಜೆ?
ಹೌದು, ನಮ್ಮ ಮುಖ್ಯಸ್ಥರು ಹಾಗೆ ಅತಿಥಿಗಳು ಜೊತೆಗೆ ಪೋಷಕರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಸುಮಾರು ಒಂದು 1,500-2,000 ಜನರು ಸೇರಿ ಮಾಡಿರುವಂತಹ ಒಂದು ಪೂಜೆ.
ಹಾ ಹಾ ಹಾ. ಓಕೆ.
ಸೊ ಇದರಿಂದ
ಅಂದ್ರೆ ಖಾಲಿ Kundapura ದವ್ರು ಮಾತ್ರ ಅಲ್ಲ, ರಾಜ್ಯದ ನಾನಾ ಭಾಗಗಳಿಂದ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲ ಸೇರಿ ಈ ಕಾರ್ಯವನ್ನ ಮಾಡಿದ್ದಾರೆ ಅಲ್ವಾ?
ಹೌದು ಹೌದು, ನಮ್ಮ ವಸತಿ ಶಾಲೆ ಆಗಿರೋದ್ರಿಂದ ಕೇವಲ Kundapura ಅಲ್ಲ, ಅವ್ರು ಹೇಳಿದಾಗೆ ನಮ್ಮ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಬೇರೆ ಬೇರೆ ಜಿಲ್ಲೆಗಳು, ಅವರಿಗೆ ಈ ಸಂಸ್ಕೃತಿಯೇ ಗೊತ್ತಿಲ್ಲ ಕೆಲವರಿಗೆ, ಅಂತ ವಿದ್ಯಾರ್ಥಿಗಳು ಕೂಡ ಈ ವಿದ್ಯಾಸಂಸ್ಥೆಯಲ್ಲಿ ಇದ್ದಾರೆ.
ಓಕೆ. ಹೌದು ಹೌದು.
ಅವರಿಗೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯವನ್ನು ತಿಳಿಸ್ಕೊಳ್ಳಿಕ್ಕೋಸ್ಕರ ನಮ್ಮ ವಿದ್ಯಾಸಂಸ್ಥೆ ಈ ಸುಜ್ಞಾನ್ ಎಜುಕೇಶನಲ್ ಟ್ರಸ್ಟ್ ನ ಈ ಮುಖ್ಯಸ್ಥರು ಈ ಮೂರು ಜನ ಇದ್ದಾರೆ. ಅವರು ಈ ಒಂದು ಸಂಪ್ರದಾಯವನ್ನು ನಮ್ಮ ಶಾಲೆಯಲ್ಲಿ ಆಚರಿಸಬೇಕು, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅನ್ನುವಂತ ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ.
ಅಲ್ಲಿ ನೋಡಿ, ಆ ಕಡೆ ನೋಡಿ, ಅಲ್ಲಿ ಗೋಪೂಜೆ ಆಗಿದೆ. ಸೊ ಗೋವಿನ ಪೂಜೆಯನ್ನ ಕೂಡ ಇಲ್ಲಿ ಮಾಡಿದ್ದಾರೆ ಇವತ್ತು. ಸೊ ಇದೊಂಥರ ಸ್ಪೆಷಲ್, ಯಾಕಂದ್ರೆ ನಾನಂತೂ ಇದುವರೆಗೆ ಎಲ್ಲೂ ಕೂಡ ಎಷ್ಟೊಂದು ಕಾಲೇಜ್ಗಳಿಗೆ ಹೋಗಿದ್ದೀನಿ, ಎಷ್ಟೊಂದು ಸ್ಕೂಲ್ಗಳಿಗೆ ಹೋಗಿದ್ದೀನಿ, ನಾನಂತೂ ನೋಡಿಲ್ಲ. ಇಲ್ಲಿ ಕಂಪ್ಲೀಟ್ಲಿ ಸ್ಪೆಷಲ್ ಆಗಿದೆ. ಈಗ ಹಳೆಯ ಕಾಲದ ವಸ್ತುಗಳಿದಾವೆ, ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಜೊತೆಗೆ ಅವೆಲ್ಲವನ್ನ ತೋರಿಸೋ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ
ಹೌದು,
ಹಾಗೆ ನಮ್ದೊಂದು ತುಳಸಿ ಪೂಜೆ ಆಗಿದೆ.
ಮಾಡೋಣ. ಓಕೆ, ಹೌದು, ಹಾ ಹಾ,
ತುಳಸಿ ಕಟ್ಟೆನೂ ಒಂದು ನೋಡಿ ಬರೋಣ.
ಸಿಲಿ ತುಳಸಿ ಕಟ್ಟೆಯಲ್ಲಿ ಲಕ್ಷ್ಮಿ ಮತ್ತೆ ವಿಷ್ಣು ದೇವರು ಮದುವೆಯಾದ ಪ್ರತೀಕವಾಗಿ ಎಲ್ಲರ ಮನೆಯಲ್ಲೂ ಕೂಡ, ಹೆಚ್ಚಾಗಿ ಕರಾವಳಿ ಭಾಗದಲ್ಲಿ ಪ್ರತಿಯೊಂದು ಮನೆಯಲ್ಲೂ ಕೂಡ ತುಳಸಿ ಪೂಜೆ, ತುಳಸಿಯನ್ನ ನೆಟ್ಟು ಅದಕ್ಕೆ ಈ ಒಂದು ದಿವಸದಲ್ಲಿ ಪೂಜೆಯನ್ನ ಮಾಡ್ತಾರೆ.
ಓಕೆ ಓಕೆ, ಹೌದು. ಇದನ್ನ ಮಕ್ಕಳೇ ಮಾಡಿದ್ದಲ್ವಾ ಇದು?
ಲಕ್ಷ್ಮೀ ದೇವಿಯ ನೆನಪಿಗೆ ಪೂಜೆಯನ್ನ ಮಾಡ್ತಾರೆ.
ಇದನ್ನ ಮಕ್ಕಳೇ ಮಾಡಿದ್ದಲ್ಲ?
ಹೌದು, ಇವತ್ತು ಕೂಡ ಮಕ್ಕಳು ಹಾಗೂ ನಮ್ಮ ಮುಖ್ಯಸ್ಥರೆಲ್ಲ ಸೇರ್ಕೊಂಡು ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಎಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಒಂದು ಈ ಸಂಸ್ಕೃತಿ, ಈ ಒಂದು ಆಚರಣೆಯನ್ನು ತಿಳಿಸ್ಲಿಕ್ಕೋಸ್ಕರ ಇಲ್ಲಿ ಪೂಜೆಯನ್ನ ಮಾಡಿದ್ದಾರೆ.
ಓಕೆ, ಹಾ,
ಎಲ್ಲರೂ ಪ್ರಸಾದವನ್ನು ಕೂಡ ಸ್ವೀಕರಿಸಿದ್ದಾರೆ.
ಈ ತುಳಸಿ ಕಟ್ಟೆನ ನಮ್ಮ ಡ್ರಾಯಿಂಗ್ ಟೀಚರ್ ಅವರು ಕ್ರಿಯೇಟ್ ಮಾಡಿರೋದು.
ಎಸ್ ಎಸ್ ಎಸ್, ಹಾ ಹಾ,
ಮತ್ತೆ ನಮ್ಮೆಲ್ಲ ಟೀಚರ್ಸ್ ಮಕ್ಕಳೆಲ್ಲ ಸೇರಿ ಇದನ್ನ ಶೃಂಗಾರ ಮಾಡಿ, ನಾವ್ ಹೇಗ್ ಮನೆಯಲ್ಲಿ ಇದನ್ನ ಪೂಜೆ ಮಾಡ್ತೇವೆ, ಮನೆಯಲ್ಲಿ ಯಾವ ರೀತಿ ಸಂಪ್ರದಾಯನ ಆಚರಿಸ್ತೇವೆ, ಅದೇ ರೀತಿಯಲ್ಲಿ ಇವತ್ತು ಪೂಜೆ ಪುರಸ್ಕಾರಗಳನ್ನ ಮಾಡಿದ್ದೇವೆ.
ಹ್ಮ್ ಹ್ಮ್, ಎಸ್ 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 ಎಸ್, ವಾವ್, ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿದ್ರೆ ರಿಯಲ್ ಆಗಿ ತುಳಸಿ ಕಟ್ಟೆ ಹೆಂಗ್ ಮಾಡ್ತಾರೆ ಹಂಗೆ ಮಾಡಿದ್ದಾರೆ ಅಲ್ವಾ? ಎಸ್ ಎಸ್, ಅಮೃತಶಿಲೆಯ ತುಳಸಿ ಕಟ್ಟೆ ಹಾಗೆ ಕಾಣಿಸ್ತಾ ಇದೆ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಇಲ್ಲಿ ಎರಡು ಚಕ್ರಗಳಿದೆ, ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಸೊ ಇವೆಲ್ಲ ನಾವು ನೋಡ್ಬೇಕು ಅಂದ್ರೆ ಬಹುಶಃ ಹಿಂದಿನ
ಹಿಂದಿನ ಕಾಲದ ಎತ್ತಿನ ಗಾಡಿಯ ಬಂಡಿಯ ಚಕ್ರಗಳದು.
ಬಂಡಿ ಚಕ್ರಗಳು ಇಲ್ಲಿ ಈಗ ತೋರಿಸ್ತೀವಲ್ಲ, ಇವೆಲ್ಲವೂ ಕೂಡ ಇದುವರೆಗೂ ಅಂದ್ರೆ ನಾನು ಸುಮಾರು ಕಡೆ ನೋಡಿದ್ದೀನಿ, ಆದ್ರೆ ಇಷ್ಟು ವೆರೈಟಿ ಇಷ್ಟು ಕಲೆಕ್ಷನ್ ಎಲ್ಲೂ ಕೂಡ ನೋಡಿಲ್ಲ. ಸೊ ಒಂದೊಂದು ಒಂದೊಂದು ಕತೆ ಹೇಳ್ಬೋದು, ಆದ್ರೆ ಒಂದು ಗ್ಲಾನ್ಸ್ ಆಗಿ ನಾವು ಕೆಲವೊಂದನ್ನ ತೋರಿಸೋ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡೋಣ ಸರ್. ಖಂಡಿತ.
ಇದು ಹಿಂದೆ ಕೃಷಿಕರ ಮನೆಯಲ್ಲಿ, ಹೆಚ್ಚಿನವರ ಮನೆಯಲ್ಲಿ, ದೊಡ್ಡ ದೊಡ್ಡ ಕೃಷಿ ಇದ್ದಂತ ಮನೆಯಲ್ಲಿ ಇಂಥ ಪರಿಕರಗಳು ಸಿಗ್ತದೆ.
ಹಾ ಹಾ, ಸಿಗ್ತಾ ಇತ್ತು.
ನಮ್ಮ ತಂದೆ ತಾಯಿ ಜನರೇಷನ್ ನೋಡಿರ್ತಾರೆ, ನಮ್ಮ ಮಕ್ಕಳು ನೋಡಿರುವುದಿಲ್ಲ.
ಓಕೆ ಓಕೆ, ನೋಡಿರಲ್ಲ.
ಅದು ಯಾವುದೋ ಒಂದು ಮನೆಯಲ್ಲಿ ಆಗಿರ್ತದೆ. ಇವತ್ತು ನಾವು ಇದನ್ನೆಲ್ಲ ಸಂಗ್ರಹ ಮಾಡಿ ಮಕ್ಕಳಿಗೆ ಒಂದು ಎಕ್ಸಿಬಿಟ್ ಮಾಡುವಂತ ಪ್ರಯತ್ನ ಮಾಡಿದ್ದೇವೆ.
ಹಾ, ಎಸ್ ಸರ್, ಎಸ್. ಇದೆಲ್ಲ ಮಕ್ಕಳೇ ಕಲೆಕ್ಟ್ ಮಾಡಿದ್ದ ಹೇಗೆ ಇದು?
ಹೌದು, ಇದರಲ್ಲಿ
ಮಕ್ಕಳ ಜೊತೆಗೆ ಯಾರೋ ಮನೆಯಲ್ಲಿ ಕಲೆಕ್ಟ್ ಮಾಡಿದವರು ನಾವು ಸಂಗ್ರಹಿಸಿದೆವು.
ಹಾ
ಬಹಳಷ್ಟು ವಸ್ತುಗಳನ್ನ ಮಕ್ಕಳೇ ಅವರ ಮನೆಯಲ್ಲಿಂದ
ಹೌದು,
ಹಾ ಹಾ,
ತೆಗೆದುಕೊಂಡು.
ಅಲ್ಲಿ ನಮ್ಮಲ್ಲಿ ವಿದ್ಯಾರ್ಥಿಗಳು ತುಂಬಾ ಜನ ಇದ್ದಾರೆ.
ಓಕೆ ಓಕೆ
ಅವರಿಗೆ ನಾವು ತಿಳಿಸಿದ್ದೇವೆ, ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲ ಪ್ರಾಚೀನ ವಸ್ತುಗಳನ್ನು ತನ್ನಿ, ನಾವು ಅದನ್ನ ಪ್ರದರ್ಶನಕ್ಕೆ ಇಡ್ತೇವೆ.
ಓಕೆ, ಓಕೆ,
ಸೊ ಇಲ್ಲಿ ತುಂಬಾ ಪ್ರಾಚೀನ ಮನೆತನಗಳು ಉಂಟು. ಸೊ ಅಲ್ಲಿ ಇರುವಂತಹ ಹಳೆ ಹಳೆ ವಸ್ತುಗಳಿಗೆ ಈಗ ಈ ಆಧುನಿಕ ಯುಗದಲ್ಲಿ ಇದನ್ನು ನೋಡಿರ್ಲಿಕ್ಕೆ ಇಲ್ಲ.
ಹ್ಮ್ ಹ್ಮ್, ಓಕೆ,
ಈಗ ಇನ್ನು ಮುಂದೆ ಹೇಗೆ ಕಾಲ ಬರ್ಬೋದು ಅಂತ ಹೇಳಿದ್ರೆ, ದನ ಅಂದ್ರೆ ಹೀಗೆ ಅಂತ ಫೋಟೋ ತೋರಿಸುವ ಕಾಲ ಬರ್ಬೋದು.
ಹೌದು ಹೌದು, ಕರೆಕ್ಟ್,
ಆಕ್ಚುಲಿ ಇದಕ್ಕೂ ಈಗ ಅದೇ ಪರಿಸ್ಥಿತಿ ಬಂದಿದೆ, ಇದನ್ನು ನೋಡುವವರೇ ಇಲ್ಲ.
ಹೌದು
ಸೊ ಹಾಗಾಗಿ ಇದನ್ನ ಒಂದು ಕಲೆಕ್ಷನ್ ಮಾಡಿದ ಒಂದು ದೊಡ್ಡ ಸಾಧನೆ.
ಹೌದು,
ಅದರಲ್ಲೂ ಮತ್ತು ವಿಶೇಷ ಎಂತ ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿಗಳು ಅವ್ರ ಮನೆಯಿಂದ ತಂದದ್ದು.
ಹಾ, ತಂದದ್ದು. ಹಾ, ಓಕೆ
ಸರಿ, ಈಗ ದನಕ್ಕೆ ಕಟ್ಟುವಂತ ನೊಗ ಇರ್ಬೋದು, ಚೆನ್ನೆಮಣಿ ಅಂತ ಹೇಳ್ತಾರೆ, ಹಿಂದಿನ ಕಾಲದಲ್ಲಿ ಆಟ ಆಡ್ತಿದ್ದಂತಹ ಒಂದು ವಸ್ತು.
ಓಕೆ, ಆಡ್ತಾ ಇದ್ರು.
ಇದರಲ್ಲಿ ಕಾಳುಗಳನ್ನು ಹಾಕಿ ಆಡ್ತಾ ಇದ್ರು.
ಇದು ಒಂದು
ಆಮೇಲೆ ಇಲ್ಲಿ ಮಸಾಲೆ ಡಬ್ಬಿ, ಮಸಾಲೆ ಹಾಕಿ ಇಡ್ತಾ ಇದ್ರು. ಇದರಲ್ಲಿ ನೋಡಿ, ಇಲ್ಲಿ 5 ಕಂಪಾರ್ಟ್ಮೆಂಟ್ ಉಂಟು.
ಓಕೆ,
ಈಗ ನಾವು ಅಡಿಗೆ ಮಾಡ್ಲಿಕ್ಕೆ, ಹೌದು, ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ.
ಓಕೆ ಓಕೆ, ಇವಾಗೆಲ್ಲ ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ.
ಯಾವಾಗ ಹಿಂದಿನ ಕಾಲದಲ್ಲಿ ಮರದಲ್ಲೇ ಮಾಡ್ತಾ ಇದ್ರು.
ಹೌದು, ಇಲ್ಲಿ ಒಂದಿಷ್ಟಿದೆ ನೋಡಿ ದೀಪ ಇಡೋದಕ್ಕೆ.
ಹೌದು ಹೌದು, ಇದು ದೀಪ ಇಡುವಂತಹ ಕಂಬ, ಹಾಗೆ ಪೆಟ್ಟಿಗೆ, ಹಿಂದಿನ ಕಾಲದ ಪೆಟ್ಟಿಗೆ ಆಭರಣಗಳನ್ನು ಇಡ್ತಾ ಇದ್ರು.
ಓಕೆ, ಹಾ ಹಾ, ಓಕೆ, ಹಾ ಹಾ,
ಹೀಗೆ ಬಾಣಿ, ಇದರಲ್ಲಿ ನೀರ್ ಹಾಕುದು ಅಥವಾ ದನ, ಇದರಲ್ಲಿ ದೊಡ್ಡ ಪ್ರಮಾಣದ ದೊಡ್ಡ ದೊಡ್ಡ ಬಾಣಿಗಳನ್ನು ಕೂಡ ಮಾಡಿ ದನಕ್ಕೆ ನೀರು ಕೊಡ್ಲಿಕ್ಕೆ ಅಥವಾ ಆಹಾರ ಕೊಡ್ಲಿಕ್ಕೆ ಉಪಯೋಗ ಮಾಡ್ತಾರೆ.
ದನಕ್ಕೆ ನೀರು ಕೊಡು. ಹೌದು ಹೌದು, ಹಾ
ಹಾಗೆ ಇಲ್ಲಿ ಕಡಗೋಲು ನೋಡಿ, ಇದು ಮಜ್ಜಿಗೆಯನ್ನ ಕಡೆದು ಬೆಣ್ಣೆಯನ್ನ ತೆಗಿಲಿಕ್ಕೆ ಉಪಯೋಗ ಮಾಡ್ತಾರೆ.
ಹಾ, ಓಕೆ ಓಕೆ,
ಸೊ ಕಡಗೋಲು ಈಗ ನೀವು ಕೃಷ್ಣನ ಕೆಲವು ಪಾಠಗಳನ್ನು ನೋಡ್ಬೋದು. ಈಗ ಕೃಷ್ಣವೇಷ ಸ್ಪರ್ಧೆ ಮಾಡುವ ಕೆಲವರು ತಗೊಂಡ್ ಬರ್ತಾರೆ, ಅದನ್ನೇ ನೋಡಿ ಕೆಲವರಿಗೆ ಗೊತ್ತಾಗ್ಬೇಕು, ಬಿಟ್ರೆ ಮನೆಯಲ್ಲಿ ಇಲ್ಲ ಈಗ.
ಹೌದು, ಇಲ್ಲ ಇಲ್ಲ,
ಅದಕ್ಕೂ ಈಗ ಮಿಷನ್ಸ್ ಬಂದಿದೆ, ಹಾಗಾಗಿ ಇದನ್ನು ಉಪಯೋಗ ಮಾಡೋರು ತುಂಬಾ ಕಮ್ಮಿ ಆಗಿದ್ದಾರೆ.
ಓಕೆ,
ಸೊ ಇದೆಲ್ಲ ಪಾತ್ರಗಳು ಬೇರೆ ಬೇರೆ ಐಟಮ್ಗಳನ್ನು ತಗೊಂಡು ಹೋಗ್ಲಿಕ್ಕೆ.
ಹ್ಮ್ ಹ್ಮ್, ಹಾ ಹಾ,
ಮತ್ತೆ ಲಟ್ಟಣಿಗೆ ನೋಡಿ, ಈಗ ಇದ್ರಲ್ಲೂ ಕೂಡ ಮಾಡರ್ನೈಸ್ ಆಗಿದೆ. ಇದೆಲ್ಲ ಮರದ್ದು, ಚಪಾತಿ ಲಟ್ಟಿಸ್ಲಿಕ್ಕೆ ಇರ್ಬೋದು, ರೊಟ್ಟಿ ಮಾಡ್ಲಿಕ್ಕೆ ಇರ್ಬೋದು, ಇದನ್ನೆಲ್ಲ ಪ್ರಯೋಗ ಮಾಡ್ತಾ ಇದ್ರು.
ಓಕೆ, ಹೌದು,
ಇದೆಲ್ಲ ವ್ಯವಸಾಯಕ್ಕೆ ಉಪಯೋಗ ಮಾಡ್ತಾ ಇದ್ದಂತಹ ಪರಿಕರಗಳು, ನೊಗ ಅಥವಾ ಇಲ್ಲಿ ನೇಗಿಲ್ ಅಂತ ಹೇಳ್ತಾರೆ.
ನೊಗ, ಹಾ ಹಾ, ಓಕೆ
ಆಮೇಲೆ ಇದು ನೋಡಿ, ಹಿಂದೆ ಭತ್ತವನ್ನು ಕುಟ್ಟುವಂತ ಒಂದು ಕ್ರಮ ಇತ್ತು, ಈಗ ಭತ್ತವನ್ನು ಬೆಳೆಸುವವರೇ ಕಮ್ಮಿ ಆಗಿದ್ದಾರೆ.
ಓಕೆ, <laughs> ಕರೆಕ್ಟ್.
ಸೊ ಹಾಗಾಗಿ ಇದು ಮನೇಲಿ ಕಾಣ್ಲಿಕ್ಕೆ ಬರುದಿಲ್ಲ, ಅಥವಾ ಮಸಾಲೆ ಗುದ್ಲಿಕ್ಕೆ, ಮೆಣಸನ್ನ ಹುಡಿ ಮಾಡ್ಲಿಕ್ಕೆಲ್ಲ ಉಪಯೋಗ ಮಾಡ್ತಾರೆ.
ಹ್ಮ್ ಹ್ಮ್, ಇದೇನಿದು ಈ ಕಡೆ ಇರೋದು?
ಸೊ ಹಾಗಾಗಿ ಹಲವಾರು.
ದೊಂದಿ ತರನ?
ಹೌದು, ಇದು ನಾವು ಬಲೀಂದ್ರ ಪೂಜೆಗೆ ದೊಂದಿ ಅಂತ ನಾವು ಪ್ರಯೋಗ ಮಾಡಿ ಇದರಲ್ಲಿ ಬಟ್ಟೆ ಕಟ್ಟಿಟ್ಟಿದ್ದಾರೆ.
ಓಕೆ ಓಕೆ
ಕೆಲವರು ಈ ತೆಂಗಿನ ಓಲಿಯನ್ನು ಕೂಡ ಉಪಯೋಗ ಮಾಡ್ತಾರೆ, ಅಥವಾ ಒಣ ಹುಲ್ಲನ್ನು ಉಪಯೋಗ ಮಾಡಿ ಈ ಬಲೀಂದ್ರ ಪೂಜೆಗೆ ಬೆಂಕಿ ಹಚ್ಚಿ, ಅವಾಗ ನೀವು ನೋಡಿರ್ಬೋದು ಕಾರ್ಯಕ್ರಮ ಆಗುವಾಗ ಅಲ್ಲಿಂದ ತಂದ್ರು.
ಓಕೆ, ಹಾ ಹಾ, ಹೌದು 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 ಹೌದು.
ಸೊ ಆ ತರದ ವಿಷಯಗಳಿಗೆ ಇದನ್ನ ಉಪಯೋಗ ಮಾಡ್ತಾರೆ.
ಬಲಿ ಕೊಟ್ಟರು ಬಲಿ ಕೊಟ್ಟರು ಬಲಿಂದ ತಾಮ್ರ ತಾವೇ ಬಂದ್ರು ಒಲೇ.
ಓಕೆ, ಇದೇನು ಸರ್ ನೀರೆತ್ತೋದ ಇದು?
ಸೊ ಹಾಗೆ ಸೊ ಇದೊಂದು ನೋಡಿ, ಇದು ವಿಶೇಷ.
ಹಾ ಹಾ
ಸೊ ಇದು ಶಾವಿಗೆ, ಈಗ ಒತ್ತು ಶಾವಿಗೆ ಅಂತ ಮಾಡ್ತಾರೆ. ಈಗ ಎಲ್ಲೋ ಅಪರೂಪದ ಒಂದೊಂದು ಹೋಟ್ಲ್ಗಳಲ್ಲಿ ಸಿಗ್ಬೋದು.
ಹಾ ಹಾ, ಕರೆಕ್ಟ್, ಹೌದು
ಅವಾಗೆಲ್ಲ ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಒಂದು ವಸ್ತು ಇರ್ತಾ ಇತ್ತು.
ಹೌದು,
ಇದನ್ನು ಇದ್ರಾಗೆ ಹಿಟ್ಟನ್ನ ಹಾಕಿ, ಇದ್ರೊಳಗೆ ಹಿಟ್ಟನ್ನ ಹಾಕಿ ಒತ್ತಬೇಕು.
ಹಾ, ಹೌದು,
ಇಲ್ಲಿ ಕೆಳಗಡೆ ಶಾವಿಗೆ, ಇಲ್ಲಿ ತಟ್ಟೆ ಇಟ್ಟು ಅದನ್ನು ಕಲೆಕ್ಟ್ ಮಾಡ್ತಾರೆ. ಸೊ ಅದಕ್ಕೆ ಕಾಯಿ ಹಾಲು ಮಾಡ್ತಾರೆ ಅಥವಾ ಪಲ್ಯವನ್ನ ಮಾಡ್ತಾರೆ ಹೀಗೆ.
ಕರೆಕ್ಟ್,
ನೀರು ಮುಗಿಯೋದು.
ಹೌದು ಹೌದು. ಇದು ನೀರು ಮುಗಿಯೋದಲ್ಲ?
ಹೌದು, ಮೊದಲೆಲ್ಲ ಬಾವಿಗಿಂತ ಈ ತೊಟ್ಟಿ ತರ ಮಾಡ್ತಾ ಇದ್ರು.
ಹಾ,
ಸೊ ಅಲ್ಲಿಂದ ನೀರನ್ನು ಹೀಗೆ ಎತ್ತಿ ತೆಗಿಲಿಕ್ಕೆ ಅದನ್ನೆಲ್ಲ ಉಪಯೋಗ ಮಾಡ್ತಾರೆ.
ವಾ ವಾ,
ಸೊ ಹಾಗೆ ಇದು ನೋಡಿ, ಇಲ್ಲೊಂದು ಕೋಲಿದೆ.
ಹಾ,
ಈ ಅಂಗಳದಲ್ಲಿ ಭತ್ತವನ್ನ ಒಣಗಿಸಿದ್ರೆ ಅಥವಾ ಅಡಿಕೆಯನ್ನ ಒಣಗಿಸಿದ್ರೆ ಸೊ ಅದನ್ನ ಒಂದುಗೂಡಿಸ್ಲಿಕ್ಕೆ ಅಲ್ವಾ, ಬಿಸಿಲಿಗೆ ಒಣಗಿಸ್ತಾರೆ, ಒಟ್ಟು ಹಾಕ್ಲಿಕ್ಕೆ ಅದನ್ನು ಉಪಯೋಗ ಮಾಡ್ತಾರೆ.
ಓಕೆ, ಜಾರ್ಸೋದು, ಹಾ ಹಾ ಹಾ,
ಸೊ ಇದೆಲ್ಲ ಬಳ್ಳಿಗಳು, ಇದೆಲ್ಲ ದನಕ್ಕೆ ಕಟ್ಟುವಂತ ಈಗ ಮೂಗ್ ಬಳ್ಳಿ ಅಂತ ಹೇಳ್ತಾರೆ, ಅಥವಾ ಗೆಜ್ಜೆ ಇರ್ಬೋದು, ಆ ದನದ ಕುತ್ತಿಗೆ ಕಟ್ಟುವಂತಹದ್ದು.
ಓಕೆ ಓಕೆ, ಹಾ ಹಾ, ಹೌದು, ಹ್ಮ್ ಹ್ಮ್,
ಹಾಗೆ ವಿಧ ವಿಧ. ಇಲ್ಲಿ ನೋಡಿ, ಬಿದಿರಿನ ಬುಟ್ಟಿ, ಮೊದಲೆಲ್ಲ ತೋಟಕ್ಕೆ ಹಾಕುವ ಗೊಬ್ಬರ ಇದರಿಂದ ತಗೊಂಡು ಹೋಗ್ತಾ ಇದ್ರು.
ಓಕೆ,
ಈಗ ಏನಾಗಿದೆ, ಇದರಲ್ಲೂ ಕೂಡ ಪ್ಲಾಸ್ಟಿಕ್ ಬಂದಿದೆ.
ಹಾ ಹಾ,
ಸೊ ಹಾಗಾಗಿ ಅದು not reuse ಮಾಡ್ಲಿಕ್ಕೆ ಕಷ್ಟ ಅಲ್ವಾ, ಪರಿಸರಕ್ಕೂ ಕೂಡ ಹಾನಿ.
ಹೌದು,
ಬಟ್ ಇದ್ರಲ್ಲಿ ನೋಡಿ, ಇದು ಪ್ಯೂರ್ ನ್ಯಾಚುರಲ್, ಇದರಲ್ಲಿ ವೇಸ್ಟೇಜ್ ಇಲ್ಲ, ಹಾಳಾಗುದಿಲ್ಲ.
ಎಸ್,
ಹಾಗೆ ಬಿಟ್ಟರೂ ಕೂಡ ಅದರಿಂದ ಪರಿಸರಕ್ಕೆ ಏನು ಹಾನಿ ಇಲ್ಲ.
ಹಾ, ಹ್ಮ್,
ಹಾಗಾಗಿ ನಮ್ಮ ಪೂರ್ವಜರು ತುಂಬಾ ಪರಿಸರ ಪ್ರೇಮಿಗಳು. ಸೊ ಹಾಗಾಗಿ ಎಲ್ಲ ವಸ್ತುಗಳನ್ನು ನೀವು ಇಲ್ಲಿ ನೋಡ್ಬೋದು ಬೇಕಾದ್ರೆ.
ಹೌದು, ಹಾ
ಎಲ್ಲ ಹೆಚ್ಚಿನ 99% ಆಫ್ the items ಅದು ಮರದಿಂದ ತಯಾರಾಗಿರುವಂತಹ ಐಟಮ್ಸ್. ಹಾಗಾಗಿ ಇದರಿಂದ ಪರಿಸರಕ್ಕೆ ಯಾವುದೇ ಹಾನಿ ಇಲ್ಲ.
ಹಾ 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 ನೋಡಿ, ಇಲ್ಲೊಂದು ಮೂರ್ತಿ ನೋಡಿ, ಚಿಕ್ಕದು, ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಸೊ ಚಿಕ್ಕ ಚಿಕ್ಕ ಮೂರ್ತಿಗಳಿರ್ಬೋದು ನೋಡಿ.
ಇದು ಬಹುಶಃ ಬಾಟಲ್ ಓಪನ್ ಮಾಡೋದಕ್ಕೆ ಹೀಗೆ ಓಪನ್ ಮಾಡ್ತಾರಲ್ಲ, ಓಪನರ್ ಅಂತ ಕರಿತೀವಲ್ಲ, ಅದಕ್ಕೆ ಇದು.
ಹೌದು ಹೌದು,
ಅದು ಹಿಡಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಕ್ರಿಯೇಟಿವ್ ಆಗಿದೆ ಇದು.
ಅದರಲ್ಲಿ ಒಂದು ಕ್ರಿಯೇಟಿವ್ನೆಸ್. ಇಲ್ಲಿ ಚಿಕ್ಕ ಚಿಕ್ಕ ವಸ್ತುಗಳು ಇದೆಲ್ಲ ದೇವರ ಪೂಜೆಗೆಲ್ಲ ಯೂಸ್ ಮಾಡ್ತಾ ಇದ್ರು, ನೀರ್ ಹಾಕಿ ಇಡ್ಲಿಕ್ಕೆ ಅಥವಾ ತೀರ್ಥ ಹಾಕಿ ಇಡ್ಲಿಕ್ಕೆ ಎಲ್ಲ ಉಪಯೋಗ ಮಾಡ್ತಾ ಇದ್ರು.
ಓಕೆ
ಹಾಗೆ ಇದು ಹಾಗೆ ಚಿಕ್ಕ ಬುಟ್ಟಿ, ಆ ಬಿದಿರಿನ ಬುಟ್ಟಿಯಲ್ಲಿ ಚಿಕ್ಕ ಸಣ್ಣ ಪ್ರಮಾಣ, ಬೇರೆ ಸಣ್ಣ ಸಣ್ಣ ಈ ಹೂವು ಕಲೆಕ್ಟ್ ಮಾಡ್ಲಿಕ್ಕೆ ಇರ್ಬೋದು.
ಓಕೆ
ಈಗ ಬೆಳಿಗ್ಗೆ ಪೂಜೆಗೆ ಹೂ ತರ್ತಾರೆ.
ಹಾ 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 ಹಾ
ಈಗ ಎಲ್ಲ ಪ್ಲಾಸ್ಟಿಕ್ ಬುಟ್ಟಿ ಅಥವಾ ಕ್ಯಾರಿ ಬ್ಯಾಗ್ ತರದ್ ಯೂಸ್ ಮಾಡ್ತಾರೆ. ಇದೆಲ್ಲ ಹಿಂದಿನ ಕಾಲದಲ್ಲಿ.
ಎಸ್ ಎಸ್.
ಸೊ ಇದನ್ನು ಕೂಡ ಪರಿಸರದಿಂದಾನೇ, ಪರಿಸರಕ್ಕೆ ಅವಲಂಬಿತವಾಗಿರುವುದರಿಂದ ನಮ್ಮ ಜನರು ಪರಿಸರವನ್ನು ಪೂಜಿಸ್ತಾ ಇದ್ರು, ರಕ್ಷಿಸ್ತಾ ಇದ್ರು, ಅದರಿಂದಾನೇ ವಸ್ತುಗಳನ್ನು ತಯಾರು ಮಾಡ್ತಾ ಇದ್ರು.
ಈಗ ಮಕ್ಕಳೆಲ್ಲ ಇದನ್ನ ನೋಡಿ ಒಂಥರ ಖುಷಿ ಆಗ್ತಾರೆ, ಜೊತೆಗೆ ಅವರಿಗೊಂದು ಎಕ್ಸ್ಟ್ರಾ ಒಂದು ಎನರ್ಜಿ ಬರುತ್ತೆ ಅನ್ಸುತ್ತೆ ಈ ರಾತ್ರಿ ಅಲ್ವಾ? ಬಹುಶಃ ಇದನ್ನೆಲ್ಲ ಬೇರೆ ಸ್ಕೂಲು ಕಾಲೇಜಲ್ಲಿ ನೋಡೋಕ್ ಸಾಧ್ಯನೇ ಇಲ್ಲ. ಅಂದ್ರೆ ಯಾವ್ದಾದ್ರು ಒಂದ್ ದೊಡ್ಡ ಇವೆಂಟ್ ಆದ್ರೆ ಅದನ್ನ ಮಾಡ್ತಾರೆ.
ಖಂಡಿತ ಸಾಧ್ಯ ಇಲ್ಲ.
ಬಟ್ ನಿಮ್ದು ವರ್ಷಕ್ಕೆ ಈ ತರ ಸುಮಾರು ಕಾರ್ಯಕ್ರಮ ಆಗುತ್ತಲ್ವಾ?
ಹೌದು, ಚೌತಿ ಇರ್ಬೋದು, ನವರಾತ್ರಿ ಇರ್ಬೋದು, ಈ ದೀಪಾವಳಿ ಇರ್ಬೋದು, ಹಾಗೆ ಬೇರೆ ಬೇರೆ ಈ ಕೃಷ್ಣಾಷ್ಟಮಿ ಸಮಯದಲ್ಲಿ ಮುದ್ದು ಕೃಷ್ಣ ಸ್ಪರ್ಧೆ ಅಂತ ಮಾಡ್ತಾರೆ.
ಓಕೆ ಓಕೆ
ನಮ್ಮ ಶಾಲೆಯಲ್ಲಿ, ನಮ್ಮ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಮೂವರು ಮುಖ್ಯಸ್ಥರು ಸಂಸ್ಕೃತಿಯ ಬಗ್ಗೆ ಅಥವಾ ನಮ್ಮ ಆಚರಣೆ ಅಷ್ಟು ಒಂದು ವ್ಯಾಲ್ಯೂ ಕೊಡ್ತಾರೆ.
ಹಾ
ಹಾಗಾಗಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಆಚರಿಸ್ತಾರೆ ಶಾಲೆಯಲ್ಲಿ. ಮತ್ತೆ ಇನ್ನೊಂದು ವಿಷಯ ಯಾಕಂತ ಹೇಳಿದ್ರೆ, ಇಲ್ಲಿ ವಸತಿ ಶಾಲೆ ಆಗಿರೋದ್ರಿಂದ ಮಕ್ಕಳು ತುಂಬಾ ದೂರದಿಂದ ಬಂದಿರ್ತಾರೆ, ಮನೆಯನ್ನು ಮಿಸ್ ಮಾಡ್ಕೊಳ್ತಾರೆ.
ಹ್ಮ್ ಹೌದು
ಸೊ ಆ ಒಂದು ಭಾವ ಅವರಲ್ಲಿ ಇರಬಾರ್ದು, ಮನೆಯ ಫೀಲಿಂಗ್ ಬರ್ಬೇಕು ಇಲ್ಲಿ ಅಂತ ಒಂದು ಅಲ್ಲಿ ಈ ತರ ಒಂದು ಪರಿಸರವನ್ನು ನಿರ್ಮಾಣ ಮಾಡಿದ್ದಾರೆ.
ಹೌದು. ನೋಡಿ, ಮಕ್ಕಳು ಓದೋದು ಮಾತ್ರ ಅಲ್ಲ, ಜೊತೆ ಜೊತೆಗೆ ಈ ತರದ್ದು ಕೂಡ ಅವರು ತಿಳ್ಕೋಬೇಕು, ಈ ತರ ಆಕ್ಟಿವಿಟೀಸ್ ಗಳಲ್ಲಿ ಅವರು ಭಾಗಿಯಾಗ್ಬೇಕು ಅನ್ನುವ ಮುತುವರ್ಜಿಯನ್ನ ಇವ್ರು ಇಟ್ಕೊಂಡಿದ್ದಾರೆ. ಈ ಒಂದು ಸ್ಕೂಲ್ಗೆ ಅಥವಾ ಇಲ್ಲಿರುವಂತಹ ಕಾಲೇಜಿಗೆ ನೀವೇನಾದ್ರೂ ನಿಮ್ಮ ಮಕ್ಕಳನ್ನ ಸೇರಿಸ್ಬೇಕು ಅಂತ ಹೇಳಿದ್ರೆ ಒಂದು ನಂಬರ್ ಕಾಣಿಸ್ತಿದೆಯಲ್ಲ, ಅದನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಇವರೇ ನಿಮಗೆ ಕೊಡ್ತಾರೆ. ಸೊ ನಾನು ನಂಬರ್ ಅನ್ನ ಕೊಡೋ ಪ್ರಯತ್ನವನ್ನ ನಿಮಗ್ ಮಾಡಿದೀನಿ, ಅದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದು ಒಣಕೆ ಅಲ್ವಾ ಸರ್?
ಹೌದು, ಒನಕೆ ಒನಕೆ ಅದರಲ್ಲೇ ಸ್ವಲ್ಪ ದೊಡ್ಡದಿದೆ ಅಷ್ಟೇ.
ಓಕೆ ಓಕೆ ಹಾ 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 ಮೂರು ತರದ್ದು.
ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಇಡ್ಲಿ ಅಟ್ಟ ಇದೆ. ಇಡ್ಲಿಯನ್ನ ಬೇಯಿಸ್ಲಿಕ್ಕೆ ಉಪಯೋಗಿಸ್ತಾ ಇರುವಂತಹ ಪಾತ್ರೆ.
ಎಸ್ ಎಸ್ ನೋಡಿ, ಹಾ ಹಾ
ಇಲ್ಲಿ ಅಡಿ ನೀರನ್ನ ಹಾಕಿ ಮೇಲ್ಗಡೆ ತಟ್ಟೆ ಇಡ್ತಾರೆ, ಅದರಲ್ಲಿ ಇಡ್ಲಿಯನ್ನ ಬೇಯಿಸ್ತಾರೆ.
ನೋಡಿ ಸರ್, ಆವಾಗ ಇದು ತಾಮ್ರದಲ್ಲಿ ಮಾಡಿದ್ದು, ಅಲ್ಯೂಮಿನಿಯಂ ಅಗೈನ್ ಅದು ಅಲ್ಯೂಮಿನಿಯಂ ಅಂದ್ರೆ ಅದು ವಿಷಕಾರಿ.
ಹಬೆಯಲ್ಲಿ ಇಡ್ಲಿಯನ್ನು ಬೇಯಿಸುವಂತ ಒಂದು ಕ್ರಮ. ಇದು ಹಿತ್ತಾಳೆ ಅಥವಾ ತಾಮ್ರದಲ್ಲಿ ಮಾಡ್ತಾ ಇದ್ರು. ಈಗ ಅದಕ್ಕೆ ಅಲ್ಯೂಮಿನಿಯಂ ಅಥವಾ ಬೇರೆ ಪರಿಕರಗಳನ್ನು ಯೂಸ್ ಮಾಡ್ತಾರೆ. ಹೌದು ಹೌದು.
ಅವಾಗಿನವ್ರಿಗೆ ಎಷ್ಟು ಮುತುವರ್ಜಿ ಇತ್ತು ನೋಡಿ ಅಲ್ವಾ, ತಾಮ್ರವನ್ನ ಯೂಸ್ ಮಾಡ್ತಾರೆ.
ಮತ್ತೆ ತುಂಬಾ ಬಾಳಿಕೆ ಬರ್ತದೆ, ಬೇಗ ಹಾಳಾಗುದಿಲ್ಲ.
ಹಾ ಕರೆಕ್ಟ್.
ನೀವು ಎಷ್ಟೇ ಬಿಸಿ ಮಾಡಿದ್ರು ಅಥವಾ ಅದು ಹಾಳಾಗುದಿಲ್ಲ, ವರ್ಷಾನುಗಟ್ಟಲೆ ಬಾಳಿಕೆ ಬರ್ತದೆ.
ಹ್ಮ್ ಹೌದು ಹೌದು.
ಇದೆಲ್ಲ ಪಾತ್ರಗಳು ಬೇರೆ ಬೇರೆ ಕಳಸಿಗೆ ಇರ್ಬೋದು. ಆ ನೀರಿನ ಈ ಸ್ನಾನ ಮಾಡ್ಲಿಕ್ಕೆ ಹಂಡೆ ಸ್ನಾನ ಮಾಡ್ತಾ ಇದ್ರು ಮೊದ್ಲು.
ಓಕೆ ಓಕೆ
ಈಗ ಸೋಲಾರ್ ಇರ್ಬೋದು ಅಥವಾ ಇನ್ವರ್ಟರ್ ಇಂದ ಎಲ್ಲ ಬಿಸಿ ಮಾಡೆಲ್ಲ ಸ್ನಾನ ಮಾಡ್ತಾರೆ.
ಹ್ಮ್
ಬಟ್ ಇದು ಹಿಂದಿನ ಕಾಲದಲ್ಲಿ ಒಲೆ ಇಟ್ಟು ಅದರ ಮೇಲೆ ಈ ಚರ್ಗಿ ಅಂತ ಹೇಳ್ತಾರೆ ನಮ್ಮ Kundapura ಕನ್ನಡದಲ್ಲಿ, ಇಟ್ಟು ಅದರ ನೀರ್ ಬಿಸಿ ಮಾಡಿ ಅದರಿಂದ ಸ್ನಾನವನ್ನು ಮಾಡ್ತಾರೆ.
ಹೌದು. ಎಸ್ ಎಸ್
ಅದರಲ್ಲಿ ಇನ್ನೊಂದು ಅಂಶ ಉಂಟು, ಆ ತಾಮ್ರದ ಪಾತ್ರದಲ್ಲಿರುವ ನೀರನ್ನ ಸ್ನಾನ ಮಾಡಿದ್ರೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ.
ಹಾ ಹೌದು ಹೌದು ಹೌದು.
ಮತ್ತೆ ಪಾರ್ಶ್ವ ಯಾವ್ದೋ ಒಂದು, ನಂಗೆ ಸರಿ ಗೊತ್ತಿಲ್ಲ, ಯಾವ್ದೋ ಒಂದು ರೋಗಕ್ಕೆ ಆ ತಾಮ್ರದ ಪಾತ್ರದಲ್ಲಿರುವ ನೀರನ್ನು ಕುಡಿದ್ರೆ ಅದರಿಂದ ರೋಗ ನಾಶ ಆಗ್ತದೆ ಅಂತ ಒಂದು ಕ್ರಮ ಉಂಟು, ಹಿಂದಿನಿಂದ ಬಂದಂತ ಒಂದು ಪದ್ಧತಿ.
ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಹಾಗಾಗಿ ಬೆಳಿಗ್ಗೆ ಪೂಜೆ ಮಾಡಿದ್ರೆ ತೀರ್ಥವನ್ನ ತಾಮ್ರದ ತಟ್ಟೆಯಲ್ಲಿ ಹಾಕಿರ್ತಾರೆ, ಅದನ್ನ ರಾತ್ರಿ ಕುಡಿದ್ರೆ ಅದರಿಂದನೂ ಒಳ್ಳೇದಾಗುತ್ತೆ ಅಂತ.
ಹಾ ಹಾ
ಇದೊಂದು ಕಂಬಳಗದ್ದೆಯಲ್ಲಿರುವಂತ ನೊಗ ಇದೆಲ್ಲ, ಆ ಕಾರ್ವಿಂಗ್ ಎಲ್ಲ ನೋಡಿ, ಅದರ ಒಂದು ಡಿಸೈನ್
ಹಾ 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 ಹೌದು ಹೌದು ಹೌದು, ಡಿಸೈನ್ ಸ್ವಲ್ಪ ದುಡ್ಡಿರುವವರು.
ಯಾವುದೇ ಮಾಡರ್ನ್ ಟೆಕ್ನಾಲಜಿ ಇಲ್ಲದೆ ಬರೀ ಕೈಯಿಂದಾನೇ ಕೆತ್ತಿ ಮಾಡಿರುವಂತಹದ್ದು, ಪರಿಕರವನ್ನು ಯೂಸ್ ಮಾಡಿ.
ಹಾ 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 ಹಿಂದಿನವರು ಸ್ವಲ್ಪ ದೊಡ್ಡ ಮನೆತನದವ್ರು ಈ ತರದ್
ಇಂಥವೆಲ್ಲ ಈಗ ಸಿಗುವುದೇ ಇಲ್ಲ.
ಹೌದು ಹೌದು ಹೌದು
ಯೂಸ್ ಮಾಡ್ತಾ ಇದ್ರು ಅನ್ಸುತ್ತೆ. ಈ ತರದ್ ಇವಾಗ ಸಿಗೋದೇ ಇಲ್ಲ.
ಹೌದು ಹೌದು.
ಸೊ ಸಿಕ್ಕರು ತುಂಬಾ ರೇರು.
ಇಲ್ಲಿ ಈಚೆಗೆ ಎರಡು ಹೊಟ್ಟೆ ಈಚೆಗೆ ಉಂಟು, ಎರಡು ಎತ್ತುಗಳನ್ನ ಅಥವಾ ಕೋಣಗಳನ್ನು ಕಟ್ತಾರೆ, ಆಮೇಲೆ ಅದನ್ನು ಓಡಿಸ್ಕೊಂಡು ಹೋಗ್ತಾರೆ.
ಹಾ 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 ಅದಕ್ಕೆ ಬಿಗಿಯಾಗಿ ಕಟ್ತಾ ಇದ್ರು.
ಹೌದು, ಕಂಟ್ರೋಲ್ ಮಾಡ್ತಾರೆ ಹಾಗೆ.
ಹೌದು, ಎಸ್ ಎಸ್ ಎಸ್. ಇಲ್ಲಿ ಕೂಡ ಅಗೈನ್ ಚೆನ್ನೆಮಣೆ ಇದೆ, ವಿಭೂತಿ ಹುಂಡಿ ಇದೆ, ಸಾಂಬಾರ್ ಬಟ್ಲೆ ಇದೆ.
ಸರಿ, ಹೌದು. ವಿಭೂತಿ ಹುಂಡಿ, ಸಾಂಬಾರ್ ಬಟ್ಲು.
ಇದು ಕೂಡ ಸಾಂಬಾರ್ ಬಟ್ಲೆ ಅಲ್ವಾ?
ಹೌದು ಹೌದು ಹೌದು. ಇದು ನೊಗ. ಮತ್ತೆ ಇದು
ಹಾ ಹಾ
ಇದೊಂದು ನೋಡಿ,
ಇದು ಮರದ ತೊಟ್ಟಿಲು.
ಹ್ಮ್
ಈಗ ಇದರಲ್ಲೂ ಮಾಡರ್ನೈಸೇಷನ್ ಆಗಿದೆ.
ಓಕೆ.
ಹಿಂದಿನ ಕಾಲದಲ್ಲಿ ಈಗ ನಮ್ಮಲ್ಲೂ ಒಂದು ಕ್ರಮ ಉಂಟು, ಹೇಗಂತ ಹೇಳಿದ್ರೆ ಮನೆ ಒಕ್ಲಾಗುವಾಗ ಮನೆ ಪ್ರವೇಶ ಮಾಡುವಾಗ ಒಂದು ತೊಟ್ಲಲ್ಲಿ ಮಗುವನ್ನು ಹಾಕೊಂಡೇ ಹೋಗ್ಬೇಕು ಅಂತ ಕ್ರಮ ಇದೆ.
ಹೌದು ಹೌದು ಹೌದು.
ಸೊ ಇದು ತುಂಬಾ ಹಿಂದಿನ ಮರದ ಒಂದು ತೊಟ್ಟಿಲು, ಇದನ್ನ ಮೇಲೆ ತಂತಿ ಕಟ್ಟಿ ಆಡಿಸ್ತಾ ಇದ್ರು.
ಹ್ಮ್
ಈಗ ಎಲ್ಲ ಸ್ಟ್ಯಾಂಡ್ ಅದರಲ್ಲೇ ಆಡಿಸ್ತಾರೆ, ಎಲ್ಲ ಮಾಡರ್ನೈಸೇಷನ್.
ಬಹುಶಃ ಇದನ್ನ ಉಳಿಸ್ಕೊಳ್ಳೋಕೋಸ್ಕರ ಮಾಡರ್ನ್ ಟಚ್ ಕೊಟ್ಟಿದ್ದಾರೆ, ಇತ್ತೀಚಿನ ವುಡ್ ಕೂಡ ಹಾಕಿದ್ದಾರೆ.
ಹೌದು ಹೌದು, ಉಳಿಸ್ಕೊಳ್ಳಿಕ್ಕೆ. ಹೌದು.
ಎಸ್ ಎಸ್. ಇದೇನಿದು?
ಇದು ಚೆನ್ನೆ ಮಣೆ ಅಲ್ಲ, ಇದು ಪಗಡೆ ಆಟ ಅಂತ ಹೇಳ್ತಾರೆ. ಈಗ ನಾವು ಮಾಡರ್ನ್ ಅಲ್ಲಿ ಲೂಡೋ, ಮಹಾಭಾರತದಲ್ಲಿ ಪಗಡೆಯನ್ನ ಆಡಿ ಸೋಲ್ತಾರಲ್ವ ಪಾಂಡವರು, ಇದೇ ತರದ ಆಟ.
ಹಾ ಹಾ, ಮಹಾಭಾರತದಲ್ಲಿ ಬರುತ್ತಲ್ಲ. ಹಾ,
ನಾವ್ ಏನ್ ಲೂಡೋ ಅಂತ ಮಾಡರ್ನ್ ಆಗಿ ಆಡ್ತೇವೆ, ಇದು ಹಿಂದಿನ ಕಾಲದಲ್ಲಿ ಪಗಡೆ ಅಂತ ಹೇಳಿ ಇದಕ್ಕೆ ಎರಡು ಪಗಡೆಗಳು ಬರ್ತವೆ, ದಾಳ.
ವಾ, ಹಾ ಹಾ,
ಅದನ್ನ ಆಡಿಸಿ ಅದ್ರಲ್ಲಿ ನಂಬರ್ಸ್ ಇರ್ತದೆ, ಆ ನಂಬರ್ ಬಂದ ಹಾಗೆ ಕಾಯಿನ್ಸ್ ಅನ್ನ ನಡೆಸ್ತೇವೆ ನಾವು.
ದಾಳ ಹಿಂಗೆ ಹಾಕಿ. ಹಾ,
ಹೀಗೆ ಇಲ್ಲಿ 4 ಜನ ಆಡ್ಬೋದು, ಇಲ್ಲಿ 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 ಇಲ್ಲಿ.
ಓಕೆ ಓಕೆ
ಹೀಗೆ ನಡೆಸ್ತಾ ನಡೆಸ್ತಾ ಒಂದು ರೌಂಡ್ ಆದ ಕೂಡಲೇ ಒಳಗಡೆ ಪ್ರವೇಶ.
ಓಕೆ. ಹಾ
ಹೀಗೆ.
ಅಂತ ಗ್ರಾಮದ ಅದ್ರ ನೋಡಿ.
ಹಾ ಹಾ.
ಹಾ
ವಾ ವಾ ವಾ, ಹಳೆ ಕಾಲದ ರೀಲ್ ಇದು.
ಹೌದು,
ಹಾ ಹಾ ಹಾ
ಕಾಪಿ
ಕ್ಯಾಮ್ರಾ ರೋಲ್, ನೆಗೆಟಿವ್ ಅಂತ ಹೇಳ್ತಾರಲ್ಲ, ರೀಲ್ಸ್.
ಹಾ ಹಾ ಹಾ. ಕ್ಯಾಮ್ರಾ ನೆಗೆಟಿವ್ ನೆಗೆಟಿವ್ ಸಿನಿಮಾಗಳ ನೆಗೆಟಿವ್.
ಮತ್ತೆ ಸಿನಿಮಾಗಳಲ್ಲೂ ಯೂಸ್ ಮಾಡ್ತಾರೆ
ಹಾ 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 ಹಾ. ಇಲ್ಲ, ಇದು ಸಿನಿಮಾದ ನೆಗೆಟಿವ್ ಇದು.
ಇಷ್ಟು ದೊಡ್ಡ ನೋಡಿ, ಯಾವುದೋ ಒಂದು ಸಿನಿಮಾದ
ಸಿನಿಮಾ. ಹೌದು ಹೌದು, ಸಿನಿಮಾದ ನೆಗೆಟಿವ್.
ಯಾವ್ದೋ ಒಂದ್ ಹೌದು, ಯಾವ್ದೋ ಒಂದ್ ಸಿನಿಮಾದ ಇರುತ್ತೆ, ಯಾವ್ದು ಅಂತ ನೋಡೋದಕ್ಕಾಗಲ್ಲ,
ಮೊದಲು ರೀಲ್ ಅನ್ನ ಯೂಸ್ ಮಾಡಿ ಸಿನಿಮಾ ಪ್ರದರ್ಶನ ಮಾಡ್ತಾ ಇದ್ರು.
ಇದು ಮರದ ತೊಟ್ಟಿಲಲ್ಲೇ ಒಂದು ವಿಶೇಷ ನೋಡಿ, ಬಳ್ಳಿಯಿಂದ
ಹಾಳಾಗಿ.
ಬಳ್ಳಿಯಿಂದ ಬೇಸ್, ಇಲ್ಲಿ ಬೇಸ್ ನೋಡಿ, ಇಲ್ಲಿ ಮಲಗಿಸುವ ಜಾಗ ಬಳ್ಳಿಯಿಂದ ಮಾಡಿದ್ದಾರೆ.
ಎಸ್,
ಸೊ ಅದರಲ್ಲಿ ಇನ್ನೊಂದು ಸಸ್ಪೆನ್ಷನ್ ಕೂಡ ಬರ್ತದೆ ಮಗುವಿಗೆ, ಜೋತಾಡ್ದಾಗ ಆಗ್ತದೆ, ಜೋಕಾಲಿ ಆಡ್ದಾಗ ಆಗ್ತದೆ.
<laughs> ಹೌದು,
ಒಂದು
ಕರೆಕ್ಟ್.
ಹೌದು, ಈಗ ನಾವು
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಈ ಕಡೆ ಅಗೈನ್ ನೊಗ ಇದೆ, ನೇಗಿಲಿದೆ, ಆಮೇಲೆ ಹಾ ಹೌದು, ಸೇರು ಸಿದ್ಧಿ ಎಲ್ಲ ಇದೆ.
ನೊಗ ಇದೆ, ನೇಗಿಲಿದೆ, ಸಾಂಬಾರ್ ಬಟ್ಲಿದೆ, ಪುನಃ ಜಾಗಂಟೆ ನೋಡಿ, ಇದು ಜಾಗಂಟೆ ತುಂಬಾ ಹಳೆಯ ಜಾಗಂಟೆ, ಪೂಜೆ ಮಾಡುವಾಗ ಯೂಸ್ ಮಾಡ್ತಾರೆ, ಆ ಮಂಗಳಾರತಿ ಮಾಡುವಾಗ ಇರ್ಬೋದು, ಇದನ್ನು ಯೂಸ್ ಮಾಡ್ತಾರೆ.
ಹೌದು, ಇದ್ರಲ್ಲಿ ಒಂದು ಸೌಂಡ್ ಬರುತ್ತೆ. ಹೌದು, ಹಿಂಗೆ ಸೌಂಡ್ ಬರುತ್ತೆ. ಇದನ್ನ ಕೋಲಲ್ಲಿ ಹೊಡೆದ್ರೆ ತುಂಬಾ ಚೆನ್ನಾಗಿರೋ ಸೌಂಡ್ ಬರುತ್ತೆ. ಇಲ್ಲಿ ಹಳೆಯ ಕಾಲದ ಆನೆ.
ಇದು ಅಲಂಕಾರಕ್ಕೆ ಉಪಯೋಗಿಸ್ತಾ ಇದ್ದಂತಹ ಆನೆಗಳು. ಆಮೇಲೆ ಈ ಕೆಲವರು ಎಲೆಗಳನ್ನೆಲ್ಲ ಅರಿಲಿಕ್ಕೆ ಅರದು ಕುಡಿತಾರೆ ಮೊದಲು. ಕೆಲವು ರೋಗಗಳಿಗೆ ಕೆಲವು ಸಸ್ಯಗಳನ್ನ ಅರ್ದು ಅದರ ರಸವನ್ನು ಕುಡಿದು ಆ ರೋಗವನ್ನು ಪರಿಹಾರ ಮಾಡೋ ಕ್ರಮ ಇತ್ತು ಮೊದಲು, ಅದಕ್ಕೆಲ್ಲ ಇದನ್ನು ಯೂಸ್ ಮಾಡ್ತಿದ್ರು.
ಹ್ಮ್, ಹೌದು, ಕರೆಕ್ಟ್. ಹಾ
ಮತ್ತೆ ಇಲ್ಲೊಂದು ಕಲ್ಲಿದೆ, ಇದು ನನ್ನ ಪ್ರಕಾರ ಅದಕ್ಕೆ ಯೂಸ್ ಮಾಡ್ತಿದ್ದಂತಹ ಕಲ್ಲು.
ಹಾ,
ಅಥವಾ ಅಡಕೆಯನ್ನ ಗುದ್ಲಿಕ್ಕೆ ಅದಕ್ಕೆಲ್ಲ ಪ್ರಯೋಗ ಮಾಡ್ತಾರೆ, ತೇಲಿಕ್ಕೆ, ಹೌದು, ಮಣ್ಣಿ ಕೊಡ್ಲಿಕ್ಕೆ, ಮಣ್ಣಿ ಅಂತ ಹೇಳ್ತಾರೆ.
ಈಗ ಮಕ್ಕಳಿಗೆ ತೇದಿ ಕೊಡ್ಲಿಕ್ಕೆ, ಮಣ್ಣು ಕೊಡ್ಲಿಕ್ಕೆ
ಸೊ ಅದಕ್ಕೆಲ್ಲ ಪ್ರಯೋಗ ಮಾಡ್ತಾರೆ.
ಹೌದು ಹೌದು. ಇಲ್ಲೊಂದೇನೋ ಇದೆ, ಇದೇನಿರ್ಬೋದು?
ಕನ್ನಡಿ ಇರ್ಬೋದು, ಅದು ಹೋಗಿರ್ಬೋದು ಕನ್ನಡಿ, ಅಲಂಕಾರಿಕ ವಸ್ತುವಾಗಿ ಇದ್ರೊಳಗಡೆ ಕನ್ನಡಿ ಇಟ್ಕೊಂಡು, ಈಗ ನಾವು ಪಾಕೆಟ್ ಅಲ್ಲಿ ಕನ್ನಡಿ ಬರೋದಿಲ್ವ, ಹಾಗೆ ಹಿಂದಿನ ಕಾಲದಲ್ಲಿ ಇದು ಕೂಡ ಮೆಟಲ್ ಇಂದ ಆಗಿದ್ದು, ಈಗ ಎಲ್ಲ ಪ್ಲಾಸ್ಟಿಕ್ ಬಂದಿದೆ.
ಓಹೋ, ಹಾ ಹಾ, ಹೌದು,
ಸೊ ಇಲ್ಲಿ ಕನ್ನಡಿ ಪ್ರತಿಬಿಂಬವನ್ನು ನೋಡ್ಬೋದು, ಮೇಕಪ್ ಮಾಡ್ಲಿಕ್ಕೆ ಅಥವಾ ಅಲಂಕಾರಕ್ಕೆ ಯೂಸ್ ಮಾಡ್ತಾರೆ.
ಎಸ್, ಹೌದು ಹೌದು.
ಇದು ತಟ್ಟೆ, ಆಮೇಲೆ ಕಡಗೋಲುಗಳು, ಇದ್ರ ಬಗ್ಗೆ ನಾನು ಅವಾಗ್ಲೇ ಹೇಳಿದ್ದೇನೆ.
ಹಾ ಹಾ, ಹೌದು.
ಪುನಃ ಚೆನ್ನೆಮಣೆ, ಸೊ ಹಾಗೆ.
ಚಿಮಣಿಗಳನ್ನು ತೋರಿಸಿ, ಇಲ್ಲಿದೆ ನೋಡಿ.
ಹಾ,
ಒಯ್ಲಿದೆ ಸಿನ್ನಿ ಹಿಂದಿನ ಕಾಲ ಸೀಮೆಎಣ್ಣೆ ಹಾಕಿ.
ಹೌದು
ಇದಕ್ಕೆ ಒಳಗಡೆ ಸೀಮೆಎಣ್ಣೆ, ಈಗ ಕೆರೋಸಿನ್ ಆಯಿಲ್ ಅಂತ ಏನ್ ಹೇಳ್ತಾರೆ ಅದನ್ನ ಹಾಕಿ ಮೇಲ್ಗಡೆ ಹತ್ತಿಯ ಬತ್ತಿಯನ್ನು ಹಾಕ್ತಾರೆ. ಇಲ್ಲೊಂದು ಕ್ಯಾಪ್ ಬರ್ತದೆ, ಅದಕ್ಕೆ ಹಾಕಿ ಇಟ್ರೆ ಅದು ಉರಿತಾ ಇರ್ತದೆ ತುಂಬಾ ಹೊತ್ತು.
ಹೌದು, ಇಲ್ಲಿ ಎರಡಿದೆ ನೋಡಿ.
ಸೊ ಅದ ಹಿಂದಿನ ಕಾಲದಲ್ಲಿ ವಿದ್ಯುತ್ ಇಲ್ಲದೆ ಇರುವಾಗ ಇದನ್ನೆಲ್ಲ ಪ್ರಯೋಗ ಮಾಡ್ತಾ ಇದ್ರು. ಈಗ ಎಲ್ಲ ಕ್ಯಾಂಡಲ್ ಬಂದಿದೆ ನೋಡಿ.
ಇದ್ರ ಬಗ್ಗೆ ಹೇಳಿ. ಇದು
ಇದು ಸೇರು ಮತ್ತೆ ಸಿದ್ಧೆ ಅಂತ.
ಎಸ್,
ನಮ್ಮ ಅಡಿಗೆ ಕ್ರಮದಲ್ಲಿ ಇಂತಿಷ್ಟು ಜನರಿಗೆ ಅಡಿಗೆ ಮಾಡೋದಾದ್ರೆ ಇಷ್ಟೇ ಪ್ರಮಾಣದ ವಸ್ತುಗಳನ್ನು ಉಪಯೋಗ ಮಾಡಬೇಕು ಅಂತ ಉಂಟು ಕ್ರಮ.
ಹೌದು
ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು 10 ಜನ ಊಟ ಮಾಡೋದಾದ್ರೆ ಒಂದು ಸೇರು ಅಕ್ಕಿ ಅನ್ನ ಮಾಡ್ಬೇಕು ಅಂತ ಕ್ರಮ. ಅಂದ್ರೆ ಒಂದು ಸೇರಲ್ಲಿ ಅಕ್ಕಿಯನ್ನು ತುಂಬಿಸಿ ಅದನ್ನು ಬೇಯಿಸ್ತಾರೆ, ಅದು ಒಂದು 10 ಜನಕ್ಕೆ ಸಾಕಾಗುತ್ತೆ ಅಂತ ಕ್ರಮ. ಸೊ ಹಾಗಾಗಿ ಅಳತೆಗೋಸ್ಕರ ಉಪಯೋಗ ಮಾಡ್ತಾ ಇದ್ದಂತಹ ವಸ್ತುಗಳು ಇದು ಸೇರು, ಇದು ಸಿದ್ಧೆ.
ಹೌದು, ಎಸ್ ಎಸ್ ಎಸ್.
ಪಾವ.
ಹಾ, ಇದು ಚಿಕ್ಕದು, ಇದು ಇಲ್ಲ, ಇದು ಕೌಳಿಗೆ ಸೌಟು.
ಹಾ
ಜಪ ಮಾಡುವಾಗ ಕೌಳಿಗೆಯಾಗಿ ಯೂಸ್ ಮಾಡ್ತಾರೆ, ನೀರ್ ಹಾಕೊಳ್ಳಿಕ್ಕೆ. ಅದಕ್ಕೆ ಸೌಟಗ ಬರ್ತದೆ ಒಂದು
ಮತ್ತೆ ಆ ಸೇರಲ್ಲಿ
ಹೌದು,
ಉಪಯೋಗ ಮಾಡ್ತಾರೆ.
14 ಸೇರು ಅಂತ ಹೇಳಿದ್ರೆ ನಾವೆಲ್ಲ ಕಳಿಸಿ ಅಂತ ಹೇಳಿದ್ವಲ್ಲ, ಒಂದು ಕಳಸಿ ಇರ್ತದೆ.
ಹಾ ಹಾ ಕಳಿಸಿ. ಹೌದು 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 ಹೌದು, ಕರೆಕ್ಟ್ ಕರೆಕ್ಟ್.
ಹೌದು, ಸಾಗಿ.
ಇದು ಗ್ಯಾಸ್ ಲೈಟು ಸ್ವಲ್ಪ 90 ಇಂದ 2000 ವರೆಗೆ ಜಾಸ್ತಿ ಆಳ್ವಿಕೆ ಮಾಡಿತ್ತು, ಈಗ ಇಲ್ಲ ಅಷ್ಟೇ.
ಹಾ, ಇದು ತುಂಬಾ ಹಳೆ ಕಾಲದ್ದು.
ಸೊ ಅಗೈನು ಇಲ್ಲಿ ಬಟ್ಟಲ್ಗಳಿದೆ. ಈ ಕಡೆ ನೋಡಿ, ಇಲ್ಲಿ ಇದು ಏಡಿ ಹಿಡಿಯೋದಲ್ಲ.
ಹೌದೌದು,
ಹೌದು ಹೌದು,
ಹಾ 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 ಹೌದು.
ಗುತ್ಗುಳಿ ಅಂತ ಹೇಳ್ತೇವೆ.
ಇಲ್ಲಿ ನೋಡಿ, ಇದನ್ನ ತೋರ್ಸೋಣ ನೋಡಿ. ಇದು ಏಡಿ ಹಿಡಿಯೋದು. ಇದ್ರ ಒಳಗಡೆ ಏನಾದ್ರೂ ಹಾಕ್ಬಿಟ್ಟು ಒಳಗಡೆ ಏಡಿ ಹೋದ್ರೆ ಲಾಕ್ ಆಗುತ್ತೆ, ಆಮೇಲೆ ಬೆಳಿಗ್ಗೆ ಹೋಗಿ ಹಿಡ್ಕೊಂಡ್ ಬರೋದು. ಇದು ಕೋಳಿ
ಕೋಳಿಯನ್ನ
ಕಂಗೂಡು,
ಕಮ್ಗೋಡು.
ಕೋಳಿ ಗೂಡನ
ಹೌದು,
ರಾತ್ರಿ
ಮತ್ತೆ ಭತ್ತದ ಹುತ್ತರಿ
ಇದು ತಿರಿ ಅಂತ ಕರಿತೀವಿ.
ತಿರಿ.
ಎಸ್.
ಇದು ಅಕ್ಕಿ ಮುಡಿ.
ಇದು ಅಕ್ಕಿ ಮುಡಿ.
ಇದು ನೋಡಿ ಅಕ್ಕಿ ಮುಡಿ.
ಅಕ್ಕಿಯನ್ನ ಕಟ್ಟಿ ಇಡ್ತಾ ಇದ್ರು ಮೊದಲು ಇದರಲ್ಲಿ ಶೇಖರಣೆ ಮಾಡ್ಲಿಕ್ಕೆ. ಮತ್ತೆ ಉಪನಯದ ಸಮಯದಲ್ಲಿ ಅದನ್ನೆಲ್ಲ ಪ್ರಯೋಗ ಮಾಡ್ತಾರೆ.
ಇದಲ್ಲ
ಮನೆ ಒಕ್ಕಲಾಗುವಾಗಲೂ ಹಾಗೆ ಅದನ್ನ ತಗೊಂಡು ಒಳಗೆ ಹೋಗ್ಬೇಕು ಅಂತ.
ಹೊಡ್ಚ್ಕೊಂಡು ಹೋಗ್ತಾರೆ. ಹೌದು. ಇಲ್ಲಿ ಬನ್ನಿ ನೋಡಿ, ಇದು ನೋಡಿ ಶಂಖ. ಎಸ್, ಎಷ್ಟು ಹಳೇದಿರ್ಬೋದು.
ಇದು ಹಾಗೆ ದಿವಸ ಸಂಜೆ ಮನೆಯಲ್ಲಿ ಪೂಜೆ ಆದ್ಮೇಲೆ ಅಥವಾ ಜಪ ಆದ್ಮೇಲೆ ಒಂದ್ಸಲ ಶಂಖವನ್ನ ಊದಿದ್ರೆ ನಮ್ಮ ಮನೆಯ ಸುತ್ತ ಇರುವಂತಹ ನೆಗೆಟಿವ್ ಎನರ್ಜಿ ದೂರ ಹೋಗ್ತದೆ ಅಂತ ಒಂದು ನಂಬಿಕೆ. ಸೊ ಇದು ಸಮುದ್ರದ ಆಳದಿಂದ ತೆಗೆದು ಅದನ್ನ ಪರಿಷ್ಕರಣೆ ಮಾಡಿ ಯೂಸ್ ಮಾಡ್ತಾರೆ ಪೂಜಾ ಸಮಯದಲ್ಲಿ. ಅಥವಾ ಹಿಂದಿನ ಕಾಲ ನೀವು ಕೇಳಿರ್ಬೋದು, ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕೃಷ್ಣ ಊತಿರುವಂತ ಶಂಖ ಇದೇ ತರ ಇತ್ತು, ಅದರ ಹೆಸರು ಬೇರೆ ಅಷ್ಟೇ.
ಸೌಂಡೇ ಬೇರೆ ಇದೆ. ಇದೇ ತರ ಇತ್ತು ಅದು.
ಹಾಗೆ
ಅಂದ್ರೆ ಈ ನಾವು ಸಿನಿಮಾಗಳಲ್ಲಿ ನೋಡಿದಾಗ ಸೇಮ್ ಇದೇ ತರ ಇದನ್ನ ತೋರಿಸ್ತಾರೆ, ಅದು ಕೂಡ ಇಲ್ಲಿ ನೋಡ್ಬಹುದು.
ಹೌದು ಹೌದು.
ಸೊ ಒಟ್ಟು ಒಂದು ನೂರಾರು ಬಗೆಯ ಐಟಮ್ಗಳನ್ನ ಇಲ್ಲಿ ಜೋಡಿಸಿದ್ದೀರಾ. ಏನಿದರ ಉದ್ದೇಶ ಸರ್? ಯಾಕೆ ಇಷ್ಟನ್ನೆಲ್ಲ ಮಾಡುವ ಪ್ರಯತ್ನವನ್ನು ಮಾಡ್ತೀರಾ? ಈಗ ಒಂದು ರಾತ್ರಿ ಇವತ್ತು ನಾನು ಇಲ್ಲೇ ಇದ್ದೀನಿ, ಸರಿಸುಮಾರು ಸಂಜೆಯಿಂದ ನಾನು ನೋಡ್ತಾ ಇದ್ದೀನಿ. ಈಗ ರಾತ್ರಿ 11:30, ಇಲ್ಲಿ ನೋಡಿ 11:30 ಈಗ. ಸೊ ಆವಾಗಿಂದ ನಾನು ನೋಡ್ತಾ ಇದ್ದೀನಿ ಸಾವಿರಾರು ಜನ ಇಲ್ಲಿ ಬಂದಿದ್ದಾರೆ. ಪ್ರತಿಯೊಬ್ಬರಿಗೂ ಭೂರಿ ಭೋಜನ ಇವತ್ತು. ತುಂಬಾ ಚೆನ್ನಾಗಿ ಊಟ ಮಾಡ್ಕೊಂಡು ಆರಾಮಾಗಿ ವಿದ್ಯಾರ್ಥಿಗಳ ಜೊತೆ ಇದ್ದು, ಖಾಲಿ ಪೇರೆಂಟ್ಸ್ ಮಾತ್ರ ಅಲ್ಲ, ಊರ್ನವರು ಕೂಡ ಬಂದಿದ್ರು. ಇಷ್ಟನ್ನೆಲ್ಲ ಯಾಕೆ ಮಾಡ್ಬೇಕು? ಒಂದು ವಿದ್ಯಾಸಂಸ್ಥೆ ಅಂದ್ರೆ ಇವತ್ತಿನ ದಿನದಲ್ಲಿ ಖಾಲಿ ವಿದ್ಯೆಯನ್ನ ಹೇಳ್ಕೊಡೋದು, ಅವನು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನ ಪಡಿಬೇಕು, ಅವ್ನ್ ರ್ಯಾಂಕ್ ಬರ್ಬೇಕು, ಇಷ್ಟು ಮಾತ್ರ ಇದೆ. ಅದನ್ನ ಬಿಟ್ಟು ನಿಮ್ಮ ಒಂದು ಸಂಸ್ಥೆ ಡಿಫ್ರೆಂಟ್ ಆಗಿ ಕೆಲಸವನ್ನ ಮಾಡ್ತಿದೆ. ಯಾಕೆ ಈ ಕೆಲಸ ಕಾರ್ಯ?
ಇದನ್ನ ಈಗಾಗಲೇ ನಾನು ಹೇಳಿದ ಹಾಗೆ ಉದ್ದೇಶವೇ, ನಮ್ಮ ಉದ್ದೇಶವೇ ಶಿಕ್ಷಣ ಸಂಸ್ಥೆ ಕಟ್ಟುವ ಉದ್ದೇಶವೇ ಶಿಕ್ಷಣದ ಜೊತೆಗೆ ಮಕ್ಕಳ ಒಳ್ಳೆ ಮನಸ್ಸು ಕಟ್ಟುವಂತ ಉದ್ದೇಶ.
ಹೌದು ಹೌದು.
ಇದು ಭಾರತೀಯ ಸಂಸ್ಕೃತಿಯ ನಶಿಸಿ ಹೋಗುತ್ತಿರುವಂತ ಎಲ್ಲ ಆಚಾರ ವಿಚಾರಗಳನ್ನು ಮತ್ತೆ ಇಂಥ ಪರಿಕರಗಳನ್ನು ಮಕ್ಕಳಿಗೆ ಪರಿಚಯ ಮಾಡಿಕೊಟ್ಟು ಮುಂದೆ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಹೋಗುವಂತ ಉದ್ದೇಶಕ್ಕೆ ಶಿಕ್ಷಣದ ಜೊತೆಗೆ ಮಾಡುವಂತ ಕಾರ್ಯ.
ಎಸ್ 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 ನನಗಂತೂ ತುಂಬಾ ಖುಷಿ ಆಯ್ತು. ಸೊ ನಿಮ್ಮೆಲ್ರಿಗೂ ಸ್ಪೆಷಲ್ thanks ಹೇಳೋಕ್ ಇಷ್ಟಪಡ್ತೀವಿ ನಾವು, ಯಾಕಂದ್ರೆ
ಅಂದ್ರೆ ಎಲ್ಲಕ್ಕಿಂತ ಜಾಸ್ತಿ ಈಗ ಮಕ್ಕಳು ಬೇರೆ ಬೇರೆ ಕಡೆಯಿಂದ ಹಾಸ್ಟೆಲ್ ಅಲ್ಲಿ ಬಂದಿರ್ತಾರೆ, ಅವ್ರ ಮನೆಯಲ್ಲಿ ಮೊಬೈಲ್ ಅಡಿಕ್ಟೆಡ್ ಆಗಿರ್ತಾರೆ, ಟಿವಿ ಅಡಿಕ್ಟೆಡ್ ಆಗಿರ್ತಾರೆ, ಬೇರೆ ಬೇರೆ ಕಡೆ ಡೈವರ್ಷನ್ ಅನ್ನ ತಗೊಂಡಿರ್ತಾರೆ.
ಹೌದು. ಕರೆಕ್ಟ್.
ನಾವು ಆ ಮಕ್ಕಳನ್ನ ಹಾಸ್ಟೆಲ್ ಅಲ್ಲಿ ಇಟ್ಕೊಂಡು ಈ ರೀತಿಯ ಚಟುವಟಿಕೆಗಳನ್ನ ಮಾಡೋದ್ರಿಂದ ಅವ್ರ ಮನ್ಸು ಬೇರೆ ಕಡೆ ಆಕರ್ಷಿತ ಆಗತ್ತೆ. ಈ ವಸ್ತುಗಳ ಬಗ್ಗೆ, ಈ ರೀತಿಯ ಹಬ್ಬ ಹರಿದಿನಗಳ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ಅವರಿಗೆ ಒಂದು ಇಂಟ್ರೆಸ್ಟ್ ಮೂಡುತ್ತೆ. ಅವರು ತಮ್ಮ ಬ್ಯಾಡ್ ಹ್ಯಾಬಿಟ್ಸ್ ಗಳನ್ನ, ಅಡಿಕ್ಷನ್ ಗಳನ್ನ ಬಿಟ್ಟು ಓದಿನ ಕಡೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಒಂದು ಮೋಟಿವೇಶನ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ.
ಎಸ್ ಎಸ್ ಎಸ್. ಹಾ ಹಾ.
ಕರ್ನಾಟಕ ರಾಜ್ಯದ ಬೇರೆ ಬೇರೆ ಮೂಲೆ ಮೂಲೆಗಳಿಂದ ನಮ್ಮಲ್ಲಿ ವಿದ್ಯಾರ್ಥಿಗಳಿದ್ದಾರೆ.
ಹೌದು.
ತುಂಬಾ ಜನ ಪೇರೆಂಟ್ಸ್ ಇದನ್ನ ಮೆಚ್ಕೊಳ್ತಾರೆ.
ಹ್ಮ್ ಹ್ಮ್.
ಅದ್ರಿಂದ ಅವ್ರ ಮಕ್ಕಳುಗಳು ಬದಲಾಗಿದ್ದಾರೆ. ಬರೀ ನಾವೊಂದು ಮ್ಯಾಜಿಕ್ ಮಾಡ್ಲಿಕ್ಕೆ ಆಗಲ್ಲ.
ಎಸ್, ಹೌದು.
ಸೊ ಈ ತರದ ಪ್ರಯತ್ನಗಳನ್ನ ಮಾಡಿದಾಗ ಮಕ್ಕಳ ಮನ್ಸನ್ನ ನಾವು ಓದಿನೆಡೆಗೆ, ಒಂದು ಒಳ್ಳೆ ವ್ಯವಸ್ಥೆ ಕಡೆಗೆ ನಾವು ಸೆಳಿಬಹುದು.
ಎಸ್ ಎಸ್,
ಹಾಗಾಗಿ ಈ ತರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ.
ಖಂಡಿತ ಸರ್.
ಮತ್ತೆ ನೋಡಿ, ಈಗ ಸ್ಟೂಡೆಂಟ್ಸಿಗೆ ಈಗ ಇರುವವರೆಲ್ಲ ಅವರವ್ರ ಕಂಫರ್ಟ್ ಝೋನ್ ಅಲ್ಲಿ ಇದ್ದಾರೆ, ಪ್ರತಿಯೊಂದು ಕೂಡ ಮಾರ್ಕೆಟ್ ಅಲ್ಲಿ ಸಿಗ್ತದೆ.
ನಾವು
ಆದ್ರೆ ಇದನ್ನೆಲ್ಲ ನೋಡಿದಾಗ ಮಕ್ಕಳಿಗೆ ಇದರಲ್ಲಿ ಬಹಳಷ್ಟು ಮನೆಯಲ್ಲಿ ಹಿರಿಯವರು ಅವರೇ ಮಾಡಿ ಎಷ್ಟು ಕಷ್ಟದ ಜೀವನ ಇತ್ತು, ಪ್ರತಿಯೊಂದು ಕೂಡ ಯಾವುದು ಮಾರ್ಕೆಟ್ ಅಲ್ಲಿ ಸಿಗುವುದು ಎಲ್ಲೋ ಒಂದು 100ರಲ್ಲಿ ಒಂದು ಎರಡು ಸಾಮಗ್ರಿಗಳು ಮಾತ್ರ ಸಿಗ್ತೈತೆ.
ಹೌದು.
ಇದೆಲ್ಲ ಇದರಲ್ಲಿರುವ ಬಹಳಷ್ಟು ಅವರೇ ಮನೆಯಲ್ಲಿ ಖುದ್ದು ಮಾಡಿ ಅದನ್ನ ಉಪಯೋಗಿಸ್ತಾ ಇದ್ರು. ಬಟ್ ಈಗ ಹಾಗಲ್ಲ, ಏನ್ ಬೇಕಾದ್ರೂ ಕೂಡ ಅವರಿಗೆ ಮಾರ್ಕೆಟ್ ಅಲ್ಲಿ ಇಮಿಡಿಯೇಟ್ ಸಿಗ್ತದೆ.
ಎಸ್,
ಅದು ಹೇಗೆ ಬರ್ತದೆ, ಅದನ್ನ ತೆಗಿಲಿಕ್ಕೆ ಎಷ್ಟು ಕಷ್ಟ ಉಂಟು ಅನ್ನೋದು ಈಗ ಮಕ್ಕಳಿಗೆ ಪರಿಜ್ಞಾನ ಇಲ್ಲ.
ಇಮ್ಮಿಡಿಯೇಟ್ ಸಿಗುತ್ತೆ.
ಬಟ್ ಇದನ್ನ ನೋಡಿದಾಗ ಓ, ಹಿಂದಿನ ಕಾಲದವ್ರು ಇಷ್ಟಿಷ್ಟು
ನಾಲೆಜ್ ಸಿಗ್ತದೆ.
ವಾ, ಹೌದು.
ಮಾಡ್ತಾ ಇದ್ರು, ಹೀಗೆ ಮಾಡ್ತಾ ಇದ್ರು ಅನ್ನುವಂಥದ್ದು ಅವರಿಗೆ ಒಂದು ಮನಸ್ಸಲ್ಲಿ ಖಂಡಿತ ಬರ್ತದೆ ಅನ್ನುವಂಥದ್ದು ನಮ್ಮ ಒಂದು.
ಎಸ್, ಹೌದು ಹೌದು, ನಿಜ.
ಹಾಗೆ ಸರ್, ನಿಮ್ಗೆ ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡಿರೋದು ನಮ್ಮ ಸಂಸ್ಕೃತ ಉಪನ್ಯಾಸಕರು ಇವರು. ನಮ್ಮಲ್ಲಿ ಇದೇ ತರದ ತುಂಬಾ ರಿಸೋರ್ಸ್ಫುಲ್ ಟೀಚರ್ಸ್ ಇದ್ದಾರೆ.
Okay okay okay.
ಹಾಗೆ ಇರೋದ್ರಿಂದನೇ ನಮ್ಮ ವಿದ್ಯಾಸಂಸ್ಥೆನ ಇಷ್ಟು ಚೆನ್ನಾಗಿ ಕಟ್ಲಿಕ್ಕೆ ಆಗತ್ತೆ.
Yes yes,
ನಿಮ್ಗೆ ಅನ್ಸೋದಿಲ್ಲ ಇವರೊಬ್ರು ನಮ್ಮ ಟೀಚರ್ ಅಂತ, ಅಷ್ಟು ನಾಲೆಜಬಲ್ ಪರ್ಸನ್.
ಹೌದು. ಅವ್ರ ಹತ್ರ ನಾನು ಕೇಳ್ಕೊಂಡೆ ಮಾಹಿತಿ ಕೊಡ್ಬಹುದಾ ಅಂತ, ಖಂಡಿತ ಕೊಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ನಿಮ್ ಜೊತೆಗೆ ಈ ಮಾಹಿತಿಯನ್ನ ಕೊಡೋ ಪ್ರಯತ್ನವನ್ನು ಮಾಡಿದೀವಿ.
ಹೌದು,
ಯಾರಿಗಾದ್ರೂ ಈ ಒಂದು ವಿದ್ಯಾಸಂಸ್ಥೆಯನ್ನ ನೋಡ್ಬೇಕಂದ್ರೂ ಕೂಡ ಒಂದ್ಸಲ ವಿಸಿಟ್ ಮಾಡಬಹುದಲ್ವಾ, ಇಲ್ಲಿಗೆ ಬರ್ಬಹುದು.
ಖಂಡಿತ ಬರ್ಬೋದು.
ಈ ರಾಜ್ಯದ ಯಾವುದೇ ಮೂಲೆಯಿಂದ ನೀವು ಬಂದ್ರೂ ಇಲ್ಲಿ ನಿಮ್ಗೆ ಸ್ಪೆಷಲ್ ಆದ ಸ್ವಾಗತ ಇದ್ದೇ ಇರುತ್ತೆ. ನಾನು ಹೇಳೋದು, ಎಲ್ಲಿ ನಮ್ಮ ಸಂಸ್ಕೃತಿಯನ್ನ ಮಕ್ಕಳು ಅರಿತಾರೆ ಅಲ್ಲಿಯೇ ನಾವು ಇವತ್ತು ಎಜುಕೇಶನ್ ಕೊಡ್ಬೇಕು ಅನ್ನೋದು ನನ್ನ ಒಂದು ಮನೋಭಿಲಾಷೆ. ಯಾಕಂದ್ರೆ ಅವರಿಗೆ ಶಿಷ್ಟಾಚಾರ ಅನ್ನೋದು ಕೂಡ ಸಂಸ್ಕೃತಿ ಜೊತೆ ಜೊತೆಗೆ ಬರುತ್ತೆ. ಅದನ್ನ ನಾವು ನಮ್ಮ ಮಕ್ಕಳಿಗೆ ಕೊಟ್ರೆ ಮುಂದಿನ ತಲೆಮಾರಲ್ಲೂ ಕೂಡ ಅವರು ಚೆನ್ನಾಗಿರ್ತಾರೆ ಅನ್ನೋದಕ್ಕೆ ಇಲ್ಲಿ ಓದ್ತಿರುವಂತ ಕೆಲವು ಮಕ್ಕಳೇ ಸಾಕ್ಷಿ. ನಾನಿಲ್ಲಿ ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳನ್ನು ಕೆಲವೊಬ್ಬರನ್ನ ಈ ಹಿಂದಿನ ಎಪಿಸೋಡ್ ಅಲ್ಲಿ ಮಾತಾಡ್ಸಿದ್ದೆ. ಜೊತೆಗೆ ಈ ಸದ್ಯ ಈ ರಾತ್ರಿ ಸುಮಾರು ಜನರ ಆಕ್ಟಿವಿಟೀಸ್ ಗಳನ್ನ ನೋಡಿದೆ. ಅವರು ಡಾನ್ಸ್ ಅಲ್ಲೂ ಇದ್ದಾರೆ, ಅಥವಾ ಯಾರ ಹತ್ರ ಅವ್ರು ಮಾತಾಡ್ಬೇಕಂದ್ರೂ ಕೂಡ ಯಾವುದೇ ಭಯ ಇಲ್ಲ ಅವ್ರಿಗೆ. ಇಲ್ಲಿ ಆಗುವಂತ ಕಾರ್ಯಕ್ರಮಗಳನ್ನು ಕೂಡ ನೀಟಾಗಿ ನೋಡ್ತಾರೆ. ಯಾರಾದ್ರೂ ಒಳ್ಳೆ ಭಾಷಣವನ್ನ ಮಾಡ್ತಿದ್ರು ಅದನ್ನು ಕೂಡ ಕೇಳಿಸ್ಕೊಳ್ಳುವಂತ ಮನಸ್ಸಿನಲ್ಲಿ ಆ ಒಂದು ಮನೋಭಿಲಾಷೆ ಇದೆ ಅವರಿಗೆ. ಸೊ ಅವೆಲ್ಲವೂ ಕೂಡ ನಿಮ್ಮಿಂದ ಅವ್ರಿಗೆ ಸಿಗ್ತಾ ಇದೆ. ಸೊ ನಿಮ್ಗೆ ನಮ್ಮ heggadde Studio ಕಡೆಯಿಂದ ತುಂಬಾ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀವಿ. Thank you sir.
ನಿಮ್ಗೂ ಕೂಡ ತುಂಬಾ ಧನ್ಯವಾದಗಳು.
Thank you, thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಯಾಕೆ ಇದನ್ನ ತೋರಿಸಿದೀವಿ ಅಂತ ಹೇಳಿದ್ರೆ, ಇದನ್ನ ನಾವು ಮುಂದಿನ ತಲೆಮಾರಲ್ಲಿ ಉಳಿಸ್ಕೋಬೇಕು. ಹಂಗಾಗಿ ಈ ಎಲ್ಲವನ್ನ ನಿಮ್ಗೆ ತೋರಿಸೋ ಪ್ರಯತ್ನವನ್ನು ಮಾಡಿದೀವಿ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು, ಈ ವಿದ್ಯಾಸಂಸ್ಥೆ ಬಗ್ಗೆ ಮಾಹಿತಿಯನ್ನ ಪಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.